ಇನ್ನು ಕುಂದಾನಗರಿ belagavi ಯಲ್ಲೂ ಕೂಡ ಕುಡಿಯೋ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ನೀರಿಗಾಗಿ ನೀವು ವೈಭವ ನಗರದ ಸತೀಶ್ ಕಾಲೋನಿ ನಿವಾಸಿಗಳು ಪರದಾಡ್ತಾ ಇದ್ದಾರೆ. ನೋಡಿ, ಇನ್ಮೇಲೆ ಶುರುವಾಯಿತು ರಾಜ್ಯಾದ್ಯಂತ ಕುಡಿಯೋ ನೀರಿಗಾಗಿ ಪರದಾಟ, ಜನರ ಹಾಹಾಕಾರ, ನೀರಿಗಾಗಿ ಸಾಲು ಅಂತ. ನೀವು ವೈಭವ ನಗರದ ಸತೀಶ್ ಕಾಲೋನಿ ನಿವಾಸಿಗಳ ಪರದಾಟ ಇದು. belagavi ತಾಲೂಕಿನ ಬಿ ಕೆ ಕಂಗ್ರಾಳಿ ಪಂಚಾಯತ್ ವ್ಯಾಪ್ತಿಯಲ್ಲಿರುವಂತಹ ಕಾಲೋನಿ ಇದು. ಏಳ್ನೂರು ರೂಪಾಯಿ ಕೊಟ್ಟು ಟ್ಯಾಂಕರ್ನಲ್ಲಿ ನೀರು ಹಾಕಿಸಿಕೊಳ್ತಿದ್ದಾರೆ ಜನ. ಎಂಥ ಪರಿಸ್ಥಿತಿ ಬಂದ್ಬಿಡ್ತು ನೋಡಿ. ದುಡ್ಡು ಕೊಟ್ಟು ನೀರು ಖರೀದಿ ಮಾಡೋದು ಟ್ಯಾಂಕರ್ ಮೂಲಕ. ರೊಚ್ಚಿಗೆದ್ದ ಗ್ರಾಮಸ್ಥರು ಬೀದಿಗಿಳಿದು ನೀರಿಗಾಗಿ ಪ್ರೊಟೆಸ್ಟ್ ಅನ್ನ ಶುರು ಮಾಡಿದ್ದಾರೆ. ಸಚಿವೆ lakshmi hebbalkar ಅವರ ತವರು ಕ್ಷೇತ್ರದಲ್ಲೇ ನೀರಿಗಾಗಿ ಜನ ತತ್ತರಿಸ್ತಾ ಇದ್ದಾರೆ. ಏಳ್ನೂರು ರೂಪಾಯಿ ಕೊಟ್ಟು ನೀರು ತರಿಸಿದ್ರು ಒಬ್ಬೊಬ್ಬರಿಗೆ ಎರಡು ಬಿಂದಿಗೆನೂ ಸಿಗ್ತಾ ಇಲ್ಲ ರೀ. ಎರಡು ಬಿಂದಿಗೆ ಹೆಂಗ್ರಿ ಸಾಕಾಗುತ್ತೆ? ಟ್ಯಾಂಕರ್ ನೀರು ಕುಡಿಯೋದಕ್ಕೂ ಆಗ್ತಿಲ್ಲ, ಅಷ್ಟು ಗಲೀಜಾಗಿದೆ ನೋಡಿ. ಎಂಥ ನೀರು ಕುಡಿಬೇಕಾ? Lakshmi madam please, Satish colony ನಿವಾಸಿಗಳಿಗೆ ನೀರು ವ್ಯವಸ್ಥೆ ಮಾಡಿ. ಸ್ನಾನಕ್ಕೆ ಬೇಡ್ರ ನಿಮ್ಗೆ, ನಾವು ನಾವು ಸ್ನಾನ ಮಾಡದೇ ಇರ್ತೀವ್ರಿ, ಬಟ್ಟೆ ತೊಳೆದಕ್ಕೆ ಬೇಡ, ಇರ್ಲಿ ಹಂಗೆ ಅದು. ಕುಡಿಯೋಕಾದ್ರೂ ಕೊಡ್ರಿ, ಕುಡಿಯೋಕೆ. ಸ್ನಾನ ಬೇಡಪ್ಪ ನನಗೆ, ಹದಿನೈದು ದಿನ ಇರ್ಬೇಕಾ ನಾನು ಇರ್ತೀನಿ, ಒಂದ್ ವಾರ ಇರ್ಬೇಕಾ ಇರ್ತೀನಿ, ಬಟ್ಟೆ ತೊಳೆದ್ ಬೇಡ, ಒಂದ್ ತಿಂಗಳ ಇರ್ಲಿ ಹಂಗೆ ಬಟ್ಟೆ ಗುಡ್ಡೆ ಹಾಕೋತೀನಿ, ಕುಡಿಯೋಕ್ ಕೊಡ್ರಿ, ಬದುಕೋಕ್ ಕೊಡ್ರಿ ನೀರು. ನೋಡಿ ಎಂಥ ಪರಿಸ್ಥಿತಿ, ಕಚ್ಚಾಡ್ತಾ ಇದಾರೆ ಜನ, ಪಾಪ ಕಷ್ಟ. ಎರಡೆರಡು ಬಿಂದಿಗೆ, ಈಗ ಎರಡೆರಡು ಬಿಂದಿಗೆ ಅಷ್ಟೇ ಒಂದು ಮನೆಗೆ. ಎಷ್ಟು ದಿನ ಆಗತ್ತೆ ಎರಡು ಬಿಂದಿಗೆ? ಐದು ಜನ ಕೂಡಿದ್ರೆ ಒಂದ್ ದಿನದಲ್ಲಿ ಖಾಲಿ ಆಗುತ್ತೆ. ಈಗ ನೋಡಿ, ಕೊಡಗಳು ಹಿಡಿದು ಪ್ರದರ್ಶನ ಮಾಡುವ ಮೂಲಕ, ಖಾಲಿ ಕೊಡಗಳ ಮೂಲಕ ಬೀದಿಗಿಳಿದು ಪ್ರತಿಭಟನೆಯನ್ನ ಮಾಡಿದ್ದಾರೆ ಮಹಿಳೆಯರು, ಅಲ್ಲಿನ ನಿವಾಸಿಗಳು. ಸಚಿವೆಯಾಗಿರುವಂತಹ lakshmi hebbalkar ಅವರ ಕ್ಷೇತ್ರದಲ್ಲೇ ಈ ರೀತಿಯಾದಂತಹ ಸಮಸ್ಯೆ ಇದೆ. ಬಿ ಕೆ ಕಂಗ್ರಾಳಿ ಪಂಚಾಯತಿ ವ್ಯಾಪ್ತಿಯಲ್ಲಿರೋ ಈ ಕಾಲೋನಿ ಸತೀಶ್ ಕಾಲೋನಿ ಅಂತಿದೆ. ನೀವು ವೈಭವ ನಗರ ಮೇಡಮ್, ಈಗ ನೀವು ಜನರ ನೆರವಿಗೆ ಹೋಗಲೇಬೇಕು. ನೀವೇನು ಹೇಳಿದ್ರಿ, ನನ್ನ ಕ್ಷೇತ್ರದಲ್ಲಿ ಬಂದು ನೋಡಿ ಏನಾದರೂ ಸಮಸ್ಯೆ ಇದ್ರಿ ಅಂತ. ನಿಮ್ಮ ಸಮಸ್ಯೆ ಇದೆ ಹೇಳ್ತಾ ಇದೀವಿ ಅಷ್ಟೇ. ನಿಮ್ಮ ಕ್ಷೇತ್ರದಲ್ಲಿ ನಿಮ್ಮ ಮನೇಲಿ ನೀರು ಚೆನ್ನಾಗಿ ಬರ್ತಿದೆ ಅಲ್ವಾ? ನಿಮಗೆ ಈ ರೀತಿ ದಿನಕ್ಕೆ ಎರಡೆರಡು ಕೊಡ ಬರ್ತಿದ್ಯಾ? ಇಲ್ಲ, ನಿಮ್ಗೆ ಸಮಸ್ಯೆ ಇಲ್ಲ. ಆಗ್ತಿರೋದು ನಮ್ಮ ಜನರಿಗೆ, ನಿಮ್ಗೆ ಓಟ್ ಹಾಕ್ದವ್ರಿಗೆ ಎಷ್ಟು ಅಂತ ಸಹಿಸ್ಕೊಂಡಿದ್ದಾರೆ ಅವರು. ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ. ಟ್ಯಾಂಕರ್ ಮೂಲಕ ನೀರು ಹಾಕಿಸ್ಕೊಂಡ್ರು ಕೂಡ ನೀರಿನ ಬವಣೆ ನೀಗ್ತಾ ಇಲ್ಲ. ಅದು ಟ್ಯಾಂಕರ್ ನೀರಾ, ಗಲೀಜು, ಅದನ್ನೇ ಕುಡಿಬೇಕೀಗ, ಬೇರೆ ವಿಧಿನೇ ಇಲ್ಲ ಅನ್ನುವಂಥ ಸ್ಥಿತಿಗೆ ಬಂದ್ಬಿಡ್ತು ಜನ. ಆ ಭಾಗದಲ್ಲಿ ಯಾಕೆ ನೀರಿಗಾಗಿ ಕೃಷ್ಣ ಇದೆ belagavi ಅಂತಂದ್ರೆ ಕೃಷ್ಣ ಘಟಪ್ರಭಾ, ಆದರೂ ಕೂಡ ನೀರು ಅಲ್ಲಿ ಅಷ್ಟೇ ಸರಿಯಾಗಿ ಸರಬರಾಜು ಆಗ್ತಾ ಇಲ್ಲ. ಏನಾಯ್ತು ಹಿಂದಿನ ಯೋಜನೆಗಳು? ಕಾಲುವೆಗಳನ್ನ ಮಾಡ್ತೀವಿ ಅಂತ ಹೇಳಿದ್ರಿ, ಜಲ ಜೀವನ್ ಮಷಿನ್ ಅಂತಂದ್ರು, ಮನೆ ಮನೆಗೆ ನಲ್ಲಿ ನಲ್ಲಿಗೆ ನೀರು ಅಂತಂದ್ರು, ನಲ್ಲಿ ನಲ್ಲಿಗೆಲ್ಲ ಗಲ್ಲಿ ಗಲ್ಲಿಗೂ ಬರ್ತಿಲ್ಲ ಈಗ.
ಬೇಸಿಗೆ ಆರಂಭದಲ್ಲೇ ಹೀಗೆ, ಇನ್ನು ಮಾರ್ಚು, ಏಪ್ರಿಲು, ಮೇ, ಜೂನ್ವರೆಗೂ ಕೂಡ ಇದೇ ಪರಿಸ್ಥಿತಿನ. ಹಾಗಾದ್ರೆ ಖಂಡಿತವಾಗ್ಲೂ ಈ ಬೆಳವಣಿಗೆ ನಮ್ಗೇನು ಅನಿಸ್ತಾ ಇದೆ, ಮುಂದಿನ ಭವಿಷ್ಯ ಕಾಣ್ತಾ ಇದೆ. ಕಿಲೋಮೀಟರ್ ಗಟ್ಟಲೆ ಹೋಗಿ ನೀರು ತುಂಬ್ಕೊಂಬಂದು ಜೀವನ ಮಾಡ್ಬೇಕು. ಸ್ನಾನಕ್ಕೆ ನೀರಿರಲ್ಲ, ಗಬ್ಬು ವಾಸನೆ ಮೈ, ಬಟ್ಟೆ ತೊಳಕ್ ನೀರಿಲ್ಲ, ಕುಡಿಯೋಕೆ ಸಿಗ್ತಾ ಇಲ್ಲ ಅಂತಂದ್ರೆ ಇನ್ನು ಬೇರೆದಕ್ಕೆಲ್ಲ ನಾವು ನಿರೀಕ್ಷೆ ಮಾಡೋಕ್ಕಾಗುತ್ತಾ? ನೀವು ವೈಭವ ನಗರದ ಸತೀಶ್ ಕಾಲೋನಿಯ ನಿವಾಸಿಗಳ ಪರದಾಟ ಇದು. ಇದು ಒಂದು ಬಡಾವಣೆ ಅಂತಲ್ಲ, ಈಗ ಶುರುವಾಗಿದೆ ಅಷ್ಟೇ, ಇಡೀ ಜಿಲ್ಲೆಗೆ ವ್ಯಾಪಿಸಬಹುದು ಇದೇ ರೀತಿಯಾದಂಥ ಪರಿಸ್ಥಿತಿ. ಏನೇನು ಸಾಧ್ಯನೋ, ಯಾವ್ಯಾವ ಮೂಲಗಳಿಂದ ನೀರು ತರ್ಲಿಕ್ಕೆ ಸಾಧ್ಯನೋ ಆ ವ್ಯವಸ್ಥೆನ ಮಾಡಿ. ಅವ್ರಿಗೇನಾದರೂ ಪೈಪ್ಲೈನ್ ವ್ಯವಸ್ಥೆ ಮಾಡಿ ಅಲ್ಲಿ ನಲ್ಲಿ ವ್ಯವಸ್ಥೆ ಮಾಡೋದು ಅಥವಾ ಟ್ಯಾಂಕರಲ್ಲಿ ನಿರ್ಮಾಣ ಮಾಡೋದು, ಅದು ಯಾವುದು ಕೂಡ ಅಲ್ಲ ಆಗ್ತಾ ಇಲ್ಲ. ಕರೆಕ್ಟಾಗಿ ಮನೆ ಮನೆಗೆ ತಲುಪುವಂಥ ನೀರು ಬಂದಿದ್ರೆ ಇವರೀಗ ಬೀದಿಗೆ ಬರ್ತಾ ಇರಲಿಲ್ಲ. ಏಳ್ನೂರು ರೂಪಾಯಿ ಕೊಟ್ಟು ನೀರು ತರಿಸ್ಕೊಂಡ್ರು ಕೂಡ ಅವರ ಬವಣೆ ಮಾತ್ರ ನೀಗ್ತಾ ಇಲ್ಲ. ಹಾಗಾಗಿನೇ ಜನ ಈಗ ಬೀದಿಗಿಳಿದಿದ್ದಾರೆ. ಸೈಕಲ್ಲು ಜೊತೆಗೆ ಬೈಕ್ಗಳ ಮೂಲಕ ನೀರನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅಂದರೆ ಪೂರ್ತಿ ದಿನ ಕೆಲಸ, ನಾವು ಕೆಲಸ ಕಾರ್ಯ ಬಿಟ್ಟು ಬರೀ ಇದನ್ನೇ ಮಾಡ್ತೀವಿ ಬಿಡಿ, ನೀವು ಆರಾಮಾಗಿರಿ. ನಾವು ಕೆಲಸ ಹೆಂಡ್ರ ಮಕ್ಕಳನ್ನ ಸಾಕೋದು ಬಿಟ್ಟು ದುಡಿದು ತಿನ್ನೋದ್ಕಿಂತ ಈ ನೀರು ಹಿಡಿಯೋದನ್ನೇ ಫುಲ್ ಟೈಮ್ ಜಾಬ್ ಮಾಡ್ಕೊಬಿಡ್ತೀವಿ ನಾವು. ಬೇರೆ ಕೆಲಸ ಇಲ್ಲ ನಮಗೆ. ಏನಾದರೂ ಒಂದು ಕೆಲಸ, ಒಂದು ಕಾರ್ಯ ಆಯ್ತು, ಫಂಕ್ಷನ್ ಆಯ್ತಪ್ಪ, ಬೀಗರು ಬಂದರು, ಏನ್ರಿ ನೀರಿಲ್ಲ, ಹೆಂಗ್ರಿ ನಿಮಗೆ ನಮ್ಮ ಹೆಣ್ಮಕ್ಳು ಕೊಡೋದು, ಹಿಂಗೂ ಮಾತಾಡ್ತಿದ್ದಾರೆ ಜನ, ನೀರೇ ಇಲ್ಲ ನಿಮಗೆ. ಆದರೆ ಅವರು ಮಾತ್ರ ಚೆನ್ನಾಗಿದ್ದಾರೆ, ಎಲ್ಲರೂ ಕರೆಕ್ಟಾಗಿ ಸಪ್ಲೈ ಆಗ್ತಿದೆ ನೀರು. ಇನ್ನು ಈ ಬಗ್ಗೆ ನಮ್ಮ ಪ್ರತಿನಿಧಿ ಶ್ರೀಧರ್ ಅಲ್ಲಿನ ಸ್ಥಳೀಯ ನಿವಾಸಿಗಳೊಂದಿಗೆ ಚಿಟ್ಚಾಟ್ ಮಾಡಿದ್ದಾರೆ, ನೋಡೋಣ.
ಕುಂದಾನಗರಿ belagavi ಯಲ್ಲಿ ಕುಡಿಯುವ ನೀರಿನ ಹಾಹಾಕಾರ ಆರಂಭವಾಗಿದೆ. belagavi ಯ ಏನು ನ್ಯೂ ವೈಭವ್ ನಗರದಲ್ಲಿರ್ತಕ್ಕಂಥ ನಿವಾಸಿಗಳು ಕುಡಿಯುವ ನೀರಿಗಾಗಿ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನ್ಯೂ ವೈಭವ್ ನಗರದ ಏನು ತಾಯಂದ್ರಿದ್ರೆ ಅವರು ಕೈಯಲ್ಲಿ ಖಾಲಿ ಕೊಡನ್ನು ಹಿಡಿದು ಒಂದು ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ. ಪ್ರಮುಖವಾಗಿ ಕಳೆದ ಮೂವತ್ತು ವರ್ಷಗಳಿಂದ ಇಲ್ಲಿ ಏನು ಶಾಶ್ವತವಾಗಿ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸುವಂಥ ಕೆಲಸವನ್ನು ಆಗಿಲ್ಲ, ಜೊತೆಗೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವಂಥ ಕೆಲಸ ಆಗಿಲ್ಲ. ಈಗ ಏನು ರಾಜ್ಯಾದ್ಯಂತ ಬರದ ಆತಂಕ ಏನು ಎದುರಾಗ್ತಾ ಇದೆ. ಈಗ ಜನರು ಹಣ ಹಣವನ್ನು ಕೊಟ್ಟು ನೀರನ್ನ ಏನು ತರಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ನಮ್ಮ ಜೊತೆ ಮಾತನಾಡೋದಕ್ಕೆ ಸ್ಥಳೀಯ ನಿವಾಸಿಗಳವರು ಮಾತಾಡ್ತೀನಿ. ಅಮ್ಮ, ಯಾವ ರೀತಿ ಕುಡಿಯುವ ನೀರಿನ ಸಮಸ್ಯೆ ಸ್ಟಾರ್ಟ್ ಆಗಿದೆ?
ಇಲ್ಲಿ ಅಂತೂ ಮೂವತ್ತು ವರ್ಷದಿಂದ ನೀರಿನ ಸಮಸ್ಯೆ ಇದೆ ರೀ. ಅದ್ರಾಗೂ ವೋಟಿಂಗ್ ಸಮಯದಷ್ಟೇ lakshmi hebbalkar ಆಯ್ತು, ಇಲ್ಲಿ ಪಿ ಎಲ್ಲರೂ ಬರ್ತಾರೆ, ಬಂದು ತಮ್ಮ ತಮ್ಮ ಕೆಲಸ ಆಗ್ಬೇಕಾದ್ರೆ ಅಷ್ಟೇ ನಮ್ಮ ಜೊತೆ ಮಾತಾಡ್ ಹೋಗ್ತಾರೆ. ನಮ್ಮ ಸಮಸ್ಯೆಗಳು ಯಾರು ಕೇಳ್ತಿಲ್ಲ. ಇಲ್ಲಿ ನೀರ್ ಹೆಂಗಾಗೈತೆ ಅಂದ್ರೆ ಡ್ರೈನೇಜ್ ಕೂಡ ಹೆಂಗ್ ಪ್ರಾಬ್ಲಮ್ ಆಗತೈತೆ ಅಂದ್ರೆ ಕುಡಿಯೋ ನೀರು ಕೂಡ ಸ್ಮೆಲ್ ಬರ್ತಾ ಇದಾವೆ. ಯಾಕಂದ್ರೆ ಡ್ರೈನೇಜೇ ಇಲ್ಲ, ಅದೆಲ್ಲ ಎಲ್ಲಿ ಹೋಗ್ಬೇಕು? ಬಾವಿ ಮತ್ತೆ ಬೋರ್ಗಳಿಗೆ ಇದಾಗ್ತಾ ಇದೆ. ಹಂಗಾಗಿ ನಮ್ಗೆ ನೀರಿನ ಸಮಸ್ಯೆ ಅಂತೂ ತುಂಬಾ ಐತಿ. ಇದ್ರಲ್ಲೂ ಇಲ್ಲಿ ರೋಡ್ ದಾಟ್ಬಿಟ್ಟು ನೀರ್ ತರೋದು ಆಕ್ಸಿಡೆಂಟ್ಗಳಾಗ್ತಿದಾವ. ಅವನ್ನೆಲ್ಲ ತಪ್ಪಿಸ್ಬೇಕಂದ್ರೆ ನಮಗೆ ನೀರಿನ ಸೌಕರ್ಯ ಒದಗಿಸ್ಬೇಕು ಮತ್ತೆ ನಮ್ಮ ಡ್ರೈನೇಜ್ ಸಮಸ್ಯೆನ ಬಗೆಹರಿಸಬೇಕು. ಇದು ನಮ್ಮ ರಿಕ್ವೆಸ್ಟ್.
ಅಮ್ಮ, ಈ ಕುಡಿಯುವ ನೀರಿನ ಸಮಸ್ಯೆ ಎದುರಾಗೈತಿ, ಎಷ್ಟು ದುಡ್ಡು ಕೊಟ್ಟು ನೀರು ತರಿಸ್ತಾ ಇದ್ರಿ? ಏನು
ಈಗ ಏಳ್ನೂರು ಕೊಟ್ಟು ಟ್ಯಾಂಕರ್ ಹಾಕಿಸ್ತೀವಿ ರೀ ಸರ್. ಅದು ಒಂದು ಎರಡು ದಿವಸ ಅಷ್ಟೇ ಸಾಲದ್ರಿ ಸರ್. ಮತ್ತು ತಿಂಗಳ ಪೂರ್ತಿ ನಾವು ಟ್ಯಾಂಕರ್ ಹಾಕಿಸ್ಕೊಂಡೆ ನೀರಿನ ಸಮಸ್ಯೆ ಬಗೆಹರಿಸ್ಕೋಬೇಕಾ?
ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ಗಮನಕ್ಕೆ ತೊಗೊಂಬಂದಿರಿ ಅವ್ರದ್ದು?
ಕುಡ್ ಏನ್ರಿ ಸರ್?
ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ಗಮನಕ್ಕೆ ತಂದಿರಿ ಅಧಿಕಾರಿ?
ಗಮನಕ್ಕೆ ತಂದೇವ್ರಿ ಸರ್. ಎಲ್ರ ಗಮನಕ್ಕೂ ಪಂಚಾಯತಿ ಮೆಂಬರ್ ಇಲ್ಲೇ ಬಂದೇ ನವಾಜ್ ಅಂತ ಇದಾರೆ, ಆಮೇಲೆ ಪಿ ಡಿ ಒ ಅವ್ರು ಇದಾರ, ಆಮೇಲೆ ಮೆಂಬರ್ಸ್ ಇಲ್ಲೇ ಇಲ್ಲೇ ಮೆಂಬರ್ಸನು ಅದಾರ. ಬಟ್ ಎಲ್ಲರೂ ಎಲ್ಲರೂ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾರೆ, ಆಶ್ವಾಸನೆ ಕೊಡ್ತಾರೆ, ಬಟ್ ಯಾರು ಕೆಲಸ ಮಾಡ್ತಿಲ್ಲ
ಮಾಡ್ತೇವ ಅಂತಾರು ಗಪ್ ಕುಂಡಿರ್ತಾರ, ಮಾಡ್ತೇವ ಅಂತಾರು ಗಪ್ ಕುಂಡಿರ್ತಾರ.
ಅಮ್ಮ, ಯಾವ ರೀತಿ ಕುಡಿಯುವ ನೀರಿನ ಸಮಸ್ಯೆ ಆಗ್ತಾ ಇದೆ? ಏನು
ಮೂವತ್ತು ವರ್ಷ ಆತ್ರಿ ನೀರಿಂದ ಇಲ್ರಿ, ನೀರಿಂದ ಇಲ್ಲ ಏನು ಇಲ್ಲ. ಅವ್ರಿಗೆ ಹೋಗಿ ಹೇಳಿದ್ರ ಅವ್ರನ್ನ ಮಾಡ್ತೇವು ಅಂತಾರು, ಮನ್ಯಾಗ ಕುಂಡಿರ್ತಾರ, ಏನು ಮಾಡಕ್ ತಯಾರಿಲ್ಲ. ನಳ ಹಾಕ್ಸ್ಯಾರು, ಅವ್ನು ನೀರ್ ಬಿಡವನ್ ಕೇರ ನಾ ಏನ್ ಮಾಡಿ ನೀರ್ ಇಲ್ಲ ನನಗೆ ಬಿಡಬೇಡ ಅಂತಾರ.
ನೀರು ಬಿಡೋನ್ ಕೂಡ ನೀರು ಬಿಡೋ ಕೊಡ್ತಾ ಇಲ್ಲ ಸರ್.
ಬಿಡ ಹಾ ಬಿಡಬೇಡ ಅಂತಾರು, ನಾ ಯಾರು ಏನ್ ಮಾಡ್ಲಿ ಅಂತಾನ.
ಈಗ ಮಹಾನಗರ ಪಾಲಿಕೆ ಒಳಗೆ ಕೆಲವೊಂದಿಷ್ಟು ವಾರ್ಡ್ಗಳು ಟ್ವೆಂಟಿ ಫೋರ್ ಟು ಸೆವೆನ್ ನೀರು ಸಿಗ್ತಾವೆ. ನಿಮ್ಮಲ್ಲಿ ನೀರೇ ಇಲ್ಲ ಅಂದ್ರೆ ನೀವು ಅರ್ಧ ಗ್ರಾಮ ಪಂಚಾಯತಿ ಅರ್ಧ ಮಹಾನಗರ ಪಾಲಿಕೆ ವ್ಯಾಪ್ತಿಯೊಳಗೆ ಬರೋದ್ರಿಂದ ಈ ಸಮಸ್ಯೆ ಆಗ್ತಿದೆ ಅಂತ
ಹೆಂಗ್ ಹೇಳ್ರಿ,
ಹಾಂ ಸರ್, ಹೌದು ಸರ್. ಅಂದರೆ ಇದು ನಮ್ಮ ಏರಿಯಾ ಬಿಕೆ ಕಂಗ್ರಾಳಿ ಗ್ರಾಮ ಪಂಚಾಯತಿ ಒಳಗೆ ಬರುತ್ತೆ ಸರ್. ಆದರೆ ಅಲ್ಲಿ ಅಲ್ಲಿಂದ ಪಿ ಡಿ ಒನು ಯಾರು ಲಕ್ಷ್ಯ ಕೊಡ್ತಾ ಇಲ್ಲ, ನಮ್ಮ ವಾರ್ಡ್ ಮೆಂಬರ್ ಕೂಡ ಯಾರು ಲಕ್ಷ್ಯ ಕೊಡ್ತಾ ಇಲ್ಲ. ನಮ್ಮ ವಾರ್ಡ್ದಿಂತ್ರನೇ ಸ ಬಂದೇನವಾಜ್ ಸೈಯದ್ ಅಂತ ಅವರು ಅಧ್ಯಕ್ಷರು ಅದಾರೆ ಸರ್. ಅವರು ಕೂಡ ಯಾರು ಇಲ್ಲಿ ನಮ್ಮಲ್ಲಿ ಬಂದು ನೋಡು ಲಕ್ಷ್ಯ ಕೊಡ್ತಾ ಇಲ್ಲ ಸರ್ ನೀರಿನ ಸಲುವಾಗಿ.
ಒಟ್ಟ ಏನ್ ಮಾಡಾಕ ತಯಾರಿಲ್ರಿ ಅವ್ರು,
ಒಟ್ಟೆ ಏನೂ ಮಾಡ್ತಾನೇ ಇಲ್ಲ ಸರ್ ಅವ್ರು ಬಂದಿಲ್ಲಿ.
ಒಟ್ಟ ದಾದು ಮಾಡೋದಿಲ್ಲ.
ಸ್ಪಂದನೆ ಮಾಡ್ತಾ ಇಲ್ಲ.
ಹಾಂ ಹಾಂ ಇಲ್ಲ ಸರ್, ಬರ್ತಾನೇ ಇಲ್ಲ.
ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ನಿಮ್ಮ ಕ್ಷೇತ್ರದ ಶಾಸಕರಿಗೆ ಏನು ಹೇಳ್ತಾರೆ?
ಏನ್ ಹೇಳುದ್ರಿ, ನೀರ ಇಲ್ಲ ಮಾಡ್ಕೊಡ್ರಿ ಅಂತ ಹೇಳುದ್ರಿ, ಮಾಡ್ಕೊಡ್ರಿ ನೀರಿಂದ ವ್ಯವಸ್ಥೆ.
ನೀರಿನ ವ್ಯವಸ್ಥೆ ನೀರಿನ ವ್ಯವಸ್ಥೆ ಮತ್ತು ಚರಂಡಿ ವ್ಯವಸ್ಥೆ
ಸರ್. ನೀರಿನ ಸಮಸ್ಯೆ
ಒಟ್ಟ ನೀರ್ ಇಲ್ಲ ನೋಡ್ರಿ.
ಮಾಡ್ಕೊಡ್ಬೇಕು ಸರ್.
ನೀರಿನ ಸಮಸ್ಯೆ ಬಗೆಹರಿಸ್ ಎರಡ್ ಸಾವಿರ ಇದೆ ರೀ.
ಅಮ್ಮ, ಎಷ್ಟೈತಮ್ಮ ಜನಸಂಖ್ಯೆ ಎಷ್ಟೈತಿ ಇಲ್ಲಿ?
ನಾವು ಮೇನ್ ರಿಕ್ವೆಸ್ಟ್ ಅಂದ್ರೆ ಸರ್ ನೀರಿನ ಸಮಸ್ಯೆ ಬಗೆಹರಿಸ್ಕೊಡ್ರಿ. ಮತ್ತೆ ಇನ್ನೊಂದಂದ್ರೆ ಡ್ರೈನೇಜ್ ರೀ ಸರ್.
ಮತ್ lakshmi hebbalkar lakshmi hebbalkar ಅವರು ಆಶ್ವಾಸನೆ ಕೊಟ್ಟಿದ್ರಂತ್ರಿ, ಏನು ಎಲ್ಲಾ ಮನೆಗಳಿಗೂ ನಾನ್ ನಳ ಹಾಕಿಸ್ತೀನಿ, ನೀರಿನ ಸೌಲಭ್ಯ ಒದಗಿಸ್ಕೊಡ್ತೀನಿ.
ಸರ್ ಲಕ್ಷ್ಮಿ
ಎಲ್ಲಿದ್ದಾರೆ ಕೆಲಸ ಕಾರ್ಯಕ್ಕೆ ಬಂದಿಲ್ಲ, ಅವ್ರದೆಲ್ಲ ಮುಗಿಸ್ಕೊಂಡಾರ ಕೆಲಸ. ಸೊ ಹಂಗಾಗಿ ನಮಗ್ ನೀರಿನ ಸೌಲಭ್ಯ ಒದಗಿಸ್ಕೊಡ್ಬೇಕು, ಡ್ರೈನೇಜ್ ಪರಿಹಾರ ಮಾಡ್ಬೇಕಂತ ಬೇಡ್ಕೋತೀವಿ.
ನ್ಯೂ ವೈಭವ್ ನಗರದಲ್ಲಿರ್ತಕ್ಕಂಥ ನಿವಾಸಿಗಳ ಏನು ಕುಡಿಯುವ ನೀರಿನ ಸಮಸ್ಯೆ ಇದೆ, ಆ ಸಮಸ್ಯೆಯನ್ನು ನಿವಾರಿಸುವಂಥ ಕೆಲಸವನ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಜೊತೆಗೆ ಸ್ಥಳೀಯ ಶಾಸಕಿ ಆದಂಥ lakshmi hebbalkar ಮಾಡಬೇಕಾಗಿದೆ. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರಗಸ್ತಿ, ಟಿವಿ ಫೈವ್, belagavi.
ಹಾಗಾದ್ರೆ ಅಲ್ಲಿನ ಸ್ಥಳೀಯರು ಏನು ಹೇಳ್ತಾರೆ, ಅಧಿಕಾರಿಗಳು ಅವ್ರನ್ನ ಮಾತಾಡಿಸುವಂತಹ ಪ್ರಯತ್ನವನ್ನು ಮಾಡ್ತೀವಿ ಬ್ರೇಕ್ನ ನಂತರ.
ಗ್ರಾಹಕರೇ, ನಕಲಿ ಉತ್ಪನ್ನಗಳ ಬಗ್ಗೆ ಎಚ್ಚರ ವಹಿಸಿ. ನಕಲು ಮಾಡಲಾಗದ ಗುಣಮಟ್ಟದ ಸದ್ಗುರು ಆಯುರ್ವೇದ ಸೋಪ್ ಕೊಳ್ಳುವ ಮುನ್ನ ಅಧಿಕೃತ ಚಿಹ್ನೆಯನ್ನು ಪರಿಶೀಲಿಸಿಕೊಳ್ಳಿ. Sadguru Ayurveda gram flour soap, ನನ್ನ ಬ್ಯೂಟಿ ಪಾರ್ಟ್ನರ್.
ಹಿಂದಿನ ಕಾಲದ ಮಾತೇ ಬೇರೆಯಾಗಿತ್ತು. ಆದ್ರೆ ಇಂದಿನ ಯುಗದಲ್ಲಿ ಪ್ರದೂಷಣೆ ಹಾಗೂ ಅಶುದ್ಧ ನೀರು, Newgen Gold herbal hair oil ಆಳದವರೆಗೆ ಹೋಗಿ ಕೂದಲುದುರುವಿಕೆ ತಡೆದು ಹೊಸ ಕೂದಲು ಮೂಡಿ ಬರಲು ನೆರವಾಗುತ್ತೆ.
Newgen Gold Herbal Hair Oil.
ಕೂಡಲೇ ಪರಿಣಾಮ ಗಳಿಸಿ.
ಬೆನ್ನು, ಕೀಲು, ಕುತ್ತಿಗೆ ನೋವಿನಿಂದ ಬಳಲುತ್ತಿದ್ದೀರಾ? ಎಂಎಲ್ಎಸ್ ಲೇಸರ್ ಚಿಕಿತ್ಸೆಯ ವಿಶೇಷತೆಗಳೇನು? ರೋಬೋಟಿಕ್ ಲೇಸರ್ ಚಿಕಿತ್ಸೆ ಮೂಲಕ ನಿಮ್ಮೆಲ್ಲ ಸಮಸ್ಯೆಗೆ ಪರಿಹಾರ. ಗುಡ್ ಹೆಲ್ತ್ ವೀಕ್ಷಿಸಿ.
ಏಳ್ನೂರು ರೂಪಾಯಿ ಕೊಟ್ಟರು ಕೂಡ ಒಂದು ಟ್ಯಾಂಕರ್ ಬರುತ್ತೆ. ಆ ಟ್ಯಾಂಕರ್ನಿಂದ ಪ್ರತಿ ಮನೆಗೆ ಎರಡು ಕೊಡ ಮಾತ್ರ ನೀರು, ಅದರಲ್ಲೂ ಕೂಡ ಲಿಮಿಟು. ಮನೆ ಮನೆಗೆ ನಿಮಗೆ ನಲ್ಲಿ ಹಾಕ್ಸ್ಕೊಡ್ತೀವಿ, ಮನೆ ಮನೆಗೆ ನಿಮಗೆ ಜಲ ಬರುತ್ತೆ ಅಂತ ಹೇಳದಂಥವ್ರು ಎಲ್ಲಿದ್ದಾರೆ ಈಗ? ಜಿಲ್ಲಾ ಉಸ್ತುವಾರಿ ಸಚಿವರು, ಹಾಗೆ ಅಲ್ಲಿನ ಗ್ರಾಮಾಂತರದ ಶಾಸಕಿ, ಜೊತೆಗೆ ಸಚಿವೆ ಆಗಿರುವಂಥ lakshmi hebbalkar ಅವರು, ಎಂಥ ಪರಿಸ್ಥಿತಿ ಬಂತು ಜನರಿಗೆ? ನೀವೇನು ಬರುವ ನೀವೇನು ಮಾತು ಕೊಟ್ಟಿರ್ತೀರಿ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ? ನೋಡ್ತಾ ಇರಿ, ನಿಮ್ಮ ಏರಿಯಾನ ಹೆಂಗೆ ಮಾಡ್ತೀವಿ ನಾವು, ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ. ಅಲ್ಲ, ಮತ್ತೆ ಬನ್ನಿ ಅವ್ರ ಕಷ್ಟಕ್ಕಾಗಿ. ಅವಾಗ ಬಂದ್ರಿ ಹೋದ್ರಿ, ಇವಾಗ ಬನ್ನಿ ಸಮಸ್ಯೆನ ಕೇಳಿ. ಅವಾಗ ಬೇಕು ಆಯ್ತು, ಈಗ ಬೇಡ ಆಯ್ತು. ಹಾಗಾದ್ರೆ ಅಲ್ಲ, ನಿಮ್ಮ ಕ್ಷೇತ್ರದ ಜನರಿಗೆ ನೀವು ಸಮಯ ಕೊಡೋಕೆ ಆಗದೇ ಇದ್ರೆ ಒಂದು ದಿನ ಸಮಯ ಕೊಡಿ, ಅಥವಾ ಒನ್ ಒನ್ ಒಂದು ಗಂಟೆ ರೀ, ಹೋಗಿ ಅಧಿಕಾರಿಗಳಿಗೆ ಏನು ಸಮಸ್ಯೆ ಆಗಿದೆ, ಡ್ರೈನೇಜ್ ಸಮಸ್ಯೆ ಇದೆ ಅಂತವ್ರದ್ದು, ಕುಡಿಯೋ ನೀರಿನ ಸಮಸ್ಯೆ ಎಲ್ಲಾಗಿದೆ, ಎಲ್ಲಿಂದ ನೀರು ತರಬಹುದು ಅವ್ರಿಗೆ, ಅಲ್ಲಿ ಅಥವಾ ಹೊಸ ಬೋರ್ವೆಲ್ ಏನಾದರೂ ಕೊರೆಸಬಹುದಾ, ಅಥವಾ ನದಿ ಮೂಲಗಳಿಂದ ಅಥವಾ ಜಲಮೂಲಗಳಿಂದ ನೀರನ್ನು ತರಿಸಬಹುದಾ, ಏನು ಪ್ಲಾನ್ ಇದೆ, ಅಧಿಕಾರಿಗಳಿಂದ ಮಾಹಿತಿ ತೆಗೆದುಕೊಳ್ಳಿ. ಮೂವತ್ತು ವರ್ಷದಿಂದ ಸಮಸ್ಯೆ ಅಂತಾರೆ ಇದು, ಇವತ್ತು ನಿನ್ನೆದಲ್ಲ ಇದು. ನೀರಿಲ್ಲದೆ ನಾವೆಲ್ಲ ಹೆಂಗೆ ಬದುಕಬೇಕ್ರಿ ಅಂತಿದ್ದಾರೆ ಅವರು. ಅವ್ರ ಮನೇಲಿ ಚೆನ್ನಾಗಿದೆ, ಎಲ್ಲ ವ್ಯವಸ್ಥೆ ಚೆನ್ನಾಗಿದೆ, ಆದರೆ ನಾವು ಓಟ್ ಹಾಕಿದ್ರೆ ಮಾತ್ರ ಹಿಂಗಿರ್ಬೇಕು ನಾವು. ಈ ಬಗ್ಗೆ ಮಾತಾಡೋಕೆ ಇಲ್ಲಿನ ಸ್ಥಳೀಯರಿದ್ದಾರೆ, ರಾಜು ಅಂತ. ರಾಜು ಅವರೇ ನಮಸ್ಕಾರ.
ನಮಸ್ಕಾರ
ಅಲ್ಲ, ಈಗ ಎಷ್ಟು ಎಷ್ಟು ವರ್ಷಗಳಿಂದ ಈ ಸಮಸ್ಯೆ ಇರೋದು ನಿಮಗೆ ಕುಡಿಯೋ ನೀರಿಂದು?
ಸರ್. ಸಮಸ್ಯೆ ಇರೋದು ನಾವು ಅಲ್ಲಿ ವಾಸಿಸಿರೋದು ಮೂವತ್ತು ವರ್ಷ.
ಓಕೆ.
ಹಾಂ, ಆಮೇಲೆ ಅದರಲ್ಲಿ ನೀವು ಡೆವಲಪ್ಮೆಂಟ್ ಆಗಿಲ್ಲ ಅಂತ ನೀವು ಎಷ್ಟು ಅವರೇ ಮೈನಸ್ ಮಾಡ್ತಾರೆ, ಮೈನಸ್ ಮಾಡಿಕೊಂಡು ಅವರೇ ವರ್ಷ ಹೇಳಿದರೆ ನಮಗೇನು ಅಡ್ಡಿ ಇಲ್ಲ ಅಂತ ಅನ್ಸುತ್ತೆ.
ಹ್ಮ್ ಓಹೋ, ಅಲ್ಲ, ನೀವು ಬಂದಾಗಿಂದನೂ ಸಮಸ್ಯೆ ಇದೆ ಇದೆ ಖಂಡಿತವಾಗ್ಲಾಗ್ರೆ.
ಹೌದು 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 ಸರ್.
ಹ್ಮ್ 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 ಈಗ ಕುಡಿಯೋ ನೀರು ಹೆಂಗೆ ಸರ್, ಮತ್ತೆ ಎಲ್ಲಿಂದ ತರ್ತಾ ಇದ್ರಿ? ಅಂದ್ರೆ ಈಗ ಪ್ರತಿ ಮನೆ ಮನೆಗೆ ನಳದ ಮೂಲಕ ನೀರು ಬರುತ್ತೆ ಅಂದ್ರಲ್ಲ ಸರ್, ಬಂತಾ?
ಇಲ್ಲ ಸರ್, ಬಂದಿಲ್ಲ. ಐದು ವರ್ಷ ಆಯ್ತು ಅವ್ರು ಕನೆಕ್ಷನ್ ಕೊಟ್ಟು, ಬಟ್ ನೀರಿಲ್ಲ ಅದರಲ್ಲಿ
ಹ್ಮ್ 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 ಮತ್ತೆ ಈಗ ಹೆಂಗೆ ಸರ್, ಈಗ ಬೇಸಿಗೆ ಶುರುವಾಯ್ತು, ಈಗ ಟ್ಯಾಂಕರ್ ಮೂ
ಸರ್. ಅಲ್ಲಿ ನಾವು ಮೊದಲಿಂದ ಇದೇವೆ ಅಂದರೆ ನಮ್ಮ ನಮ್ಮ ಸ್ವಂತ ಬಾವಿಗಳು ತೊಡ್ಕೊಂಡಿವಿ.
ಹಾಂ
ಹಾಂ, ಬಟ್ ಏನಾಗುತ್ತೆ ಅಲ್ಲಿ ಬೇಸಿಗೆಯಲ್ಲಿ ನೀವು ಅದೆಲ್ಲ ಬಾವಿಗಳೆಲ್ಲ ಬತ್ತಿ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಅದು ಕುಡಿಯೋ ಸಮಸ್ಯೆ ಆಗುತ್ತೆ. ಮಳೆಗಾಲದಲ್ಲಿ ಡ್ರೈನೇಜ್ ಸಿಸ್ಟಮ್ ಇಲ್ಲದೆ ಗಟ್ರ ಇಲ್ಲದಕ್ಕೆ ಅವು ನೀರು ಹೊಲಸಾಗ್ತವೆ.
ಹ್ಮ್
ಮಳೆಗಾಲದಾಗೂ ನಮಗೆ ನೀರು ಕುಡ್ಲಿಕ್ಕೆ ಬರೋದಿಲ್ಲ ನಮ್ಮ ಬಾವಿ ನೀರು.
ಹ್ಮ್ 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 ಅಲ್ಲ, ಈಗ ಟ್ಯಾ ಈಗ ಈಗ ಟ್ಯಾಂಕರ್ಗೆ ಏಳ್ನೂರು ರೂಪಾಯಿ ಕೊಟ್ಟು ತರಿಸ್ತಾ ಇದ್ದೀರಿ ಈಗ.
ಹಿಂಗಿದೆ. Nine four eight zero. ಹೌದು ರೀ, ಫೋರ್ ಡಬಲ್ ಸಿಕ್ಸ್.
ಅದು ಪ್ರತಿ ಮನೆಗೆ ಎರಡು ಕೊಡ ಅಷ್ಟೇ ಅಂತಲ್ವಾ ಸರ್ ಇದು?
ಹೌದು, ಫೋರ್ ನೈನ್ ಫೋರ್.
ಮತ್ತು ಸ್ನಾನ ಬಟ್ಟೆ ಮಾ ಬಟ್ಟೆ ಒಗೆಯಕ್ಕೆ ಹೆಂಗೆ ನೀರು?
ಏನು ಸರ್?
ಸ್ನಾನಕ್ಕೆ ಹೆಂಗೆ, ಬಟ್ಟೆ ಒಗೆಯಕ್ಕೆ ಹೆಂಗೆ ನೀರು?
ಸರ್ ಅದೇ ಹೇಳಿದಲ್ಲ, ಬಾವಿ ನೀರು ಕೆಲವೊಬ್ರು ಬಾವಿಗಳಿದ್ರೆ ಬಾವಿ ನೀರು ಯೂಸ್ ಮಾಡ್ತಾರೆ.
ಹ್ಮ್
ಹಾಂ, ಪಾಪ ಇಲ್ಲ ಬಾವಿ ಇಲ್ಲದವರು ಹೊರಗಿಂದ ಅಲ್ಲಿ ಒಂದು ಗ್ಯಾಸ್ ಗೋಡೌನ್ ಅಂತ ಇದೆ ಈ ಮೇಲ್ಗಡೆ ಕಾರ್ಪೊರೇಷನ್ ಏರಿಯಾದ, ಅವ್ರಿಗೆ ಹೇಳ್ಕೊಂಡು ಮಾತಾಡ್ಕೊಂಡು ತಿಂಗಳಿಗೆ ಒಂದು ನೂರು ರೂಪಾಯಿ ಎರಡು ನೂರು ರೂಪಾಯಿ ಕೊಟ್ಟು ಅಲ್ಲಿಂದ ನೀರು ತರ್ತಾರೆ.
ಹ್ಮ್ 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 ಸರ್ ಸರ್ ಈಗ ಟಿವಿ ಫೈವ್ ನಾವು ನಿಮ್ಮ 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 ಸಮಸ್ಯೆನ ತೋರಿಸ್ತಾ ಇದೀವಿ ಸರ್. ಆದಷ್ಟು ಬೇಗ ಸಮಸ್ಯೆ ಬಗೆಹರಿಸಬೇಕಿದು.
Sir thank you sir, thank you sir. ಹೇಳಿ ಹಳ್ಳಿಗೆ ನೋಡಿ ಸರ್, ಹಳ್ಳಿ ಹಳ್ಳಿಯಲ್ಲಿ ಗಟ್ರು ನೀರು ಎಲ್ಲ ಆಗಿದೆ. ಬಟ್ ನಮ್ಮ ಇಲ್ಲಿ ಸ್ಮಾರ್ಟ್ ಸಿಟಿ ಇದ್ದು ವಿಲೇಜ್ ಜಸ್ಟ್ ಕಾರ್ಪೊರೇಷನ್ ಕಂಪೌಂಡ್ ಇದೆ ಸರ್, ಕನೆಕ್ಷನ್ ಕೊಡಿ ಅಂದ್ರೆ ಕೊಡ್ತಾ ಇಲ್ಲ.
ಹ್ಮ್ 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 ಹ್ಮ್
ಬಿಸಿನ.
Okay, thank you thank you Raju ಅವರೇ ಮಾತಾಡಿದ್ದಕ್ಕೆ. ಸೌಮ್ಯ ಜಾಧವ್ ಇದ್ದಾರೆ ಮಾತಾಡೋಕ್ಕೆ. ಸೌಮ್ಯ ಅವರೇ ನಮಸ್ಕಾರ.
ಹಾಂ ನಮಸ್ತೆ ಸರ್.
ಸೌಮ್ಯ ಅವರೇ, ನೀರಿನ ಸಮಸ್ಯೆ ಬಹಳ ಅಂತಲ್ವಾ ಈಗ ನಿಮಗೆ?
ಹಾಂ ನಿಜ ಸರ್, ನಿಜ ಸರ್.
ಈಗ ಹ್ಮ್ ಹ್ಮ್ ಹ್ಮ್
ಅದು ಇವತ್ತು ಮೂವತ್ತು ವರ್ಷದಿಂದನೂ ಇದೇ ಸಮಸ್ಯೆದಲ್ಲಿ ನಾವು ಇದ್ದೀವಿ.
ಹ್ಮ್
ಅದರಲ್ಲೂ ಇಲ್ಲಿ ಡ್ರೈನೇಜ್ ಕೂಡ ಇಲ್ಲ. ನಾವು ಕುಡಿಯೋ ನೀರುಗಳು ಸ್ಮೆಲ್ ಬರ್ತವೆ, ಮತ್ತು ಬೋರ್ಗಳಲ್ಲಿ ನೀರು ಕುಡಿದ್ರೆ ಅದು ಸ್ಮೆಲ್ ಬರುತ್ತೆ. ಹೀಗಾಗಿ ಅಲ್ಲಿ ಡ್ರೈನೇಜ್ ಅನುಕೂಲನೂ ಇಲ್ಲ. ಮತ್ತು ನೀರಿಂದಂತೂ ಅತಿರೇಕ.
ಹ್ಮ್
ಇನ್ನೂ ಬಿ ಬೇಸಿಗೆ ಕಾಲ ಶುರು ಆಗಿಲ್ಲ, ಆದರೂ ಇವಾಗ ಇಷ್ಟು ಇಷ್ಟೇ ಕಂಟಿ ಈಗ ಸ್ಟಾರ್ಟಿಂಗಲ್ಲೇ ಹೀಗಿದೆ, ಇನ್ನು ಮತ್ತೆ ಪೂರ್ತಿ ಬೇಸಿಗೆ ಬಂದರೆ ನಾವು ಹೆಂಗೆ ಮಾಡೋಣ ಅಂತ, ಇದು ಪ್ರಾಬ್ಲಮ್ ಯಾರಿಗೆ ಹೇಳ್ಕೊಳ್ಳೋಣ ಅಂತ.
ಹ್ಮ್ ಮೇಡಮ್, ಈಗ ನಿಮ್ಮ ಪ್ರಾಬ್ಲಮ್ ನಾವು ಕೇಳಿದ್ದೇವೆ, ನಾವು ತರ್ತೇವೆ ಅಲ್ಲ, ನೀವು ಗಮನಕ್ಕೆ ತಂದಿದ್ದೀರಾ ಈಗಾಗಲೇ ಹಿಂದೆ?
ಹಾಂ ಹಾಂ ಹೌದು ಸರ್, ಸಾಕಷ್ಟು ಸಲ ಹೋಗಿ ಬಂದು ಮೇ ಶಾಸ ನಮ್ಮ ಶಾಸಕರಾದ ಹೆಬ್ಬಾಳ್ಕರ್ ಮೇಡಮ್ ಮನೆಗೆ ನಾವು ಎಷ್ಟೋ ಸಲ ಹೋಗಿ ಬರ್ತೀವಿ.
ಹ್ಮ್
ಅವ್ರು ನಮ್ಗೆ ಹೇಳ್ತಾರೆ, ಹಾಂ ಮಾಡ್ತೀವಿ ಎಲ್ಲ ಕೆಲಸ ನಾನು ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಬಟ್ ಸಂಬಂಧಪಟ್ಟವ್ರಿಗೆಲ್ಲ ಹೇಳ್ತೀನಿ ಅಂತ ಹೇಳ್ತಾರೆ. ಬಟ್ ಅವ್ರು ಹೇಳಿದಾರೋ ಇಲ್ಲವೋ ನಮಗೂ ಗೊತ್ತಿಲ್ಲ. ಆದರೆ ಇಲ್ಲಿ ಯಾವ ಕೆಲಸನೂ ಕಾರ್ಯರೂಪಕ್ಕೆ ಬಂದಿಲ್ಲ ಸರ್.
ಅಲ್ಲ, ಮೂವತ್ತು ವರ್ಷಗಳಿಂದ ಹೆಂಗ್ ತಡ್ಕೊಂಡಿದ್ರಿ, ಹೆಂಗ್ ಸುಮ್ಮನೆ ಇದ್ರಿ ಅಂತ ನೀವು?
ಅದೇ ಸರ್, ನಮ್ಮ ನಮ್ಮ ದುಡ್ಡುಗಳನ್ನೇ ನಾವು ಖರ್ಚು ಮಾಡ್ಕೋತಾ ಇದ್ದೀವಿ ಸರ್. ಅಂದರೆ ಹೊರಗಿಂದ ಹೋಗಿ ರೋಡ್ ದಾಟಿ ಬಂದು ಬರಬೇಕಾದ್ರೆ ನಮ್ಮ ಮನೆ ಹತ್ರ ಪಾಪ ಒಬ್ಬರು ವಯಸ್ಸಾದವ್ರು ಇದ್ದಾರೆ, ಅವ್ರು ನೀ ಮೊನ್ನೆನೇ ಕಾಲು ಮುರ್ಕೊಂಡಿದ್ದಾರೆ ಸರ್ ನೀರು ತರಬೇಕಾದ್ರೆ.
ಹ್ಮ್ ಅಯ್ಯೋ ಅಯ್ಯೋ ಹ್ಮ್ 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 ಹ್ಮ್
ಮತ್ತು ಅದೇ ಅಲ್ಲದೆ ಮತ್ತು ನಮ್ಮ ಮನೆ ಪಕ್ಕದಲ್ಲೇ ಪಾಪ ಅವರು ಒಂದು ಶೆಡ್ ಥರ ಹಾಕ್ಕೊಂಡು ಮನೆಯಲ್ಲಿದ್ದಾರೆ. ಆ ಮನೆಯಲ್ಲಿ ಅವರು ನೀರು ತರೋಕ್ಕೆ ಹುಡುಗರು ಶಾಲೆ ಬಿಟ್ಟು ಕಾಲೇಜ್ ಬಿಟ್ಟು ಹೋಗ್ತಾರೆ ಸರ್.
ಅಂದ್ರೆ ಈಗ ಈಗ ನಾವು ಕೆಲ್ಸಕ್ಕೆ ಹೋಗೋದು ಬಿಟ್ಟು ನೀರು ಹಿಡಿದೇ ಫುಲ್ ಕೆಲಸ, ಫುಲ್ ಟೈಮ್ ಕೆಲಸ ಅಂತ ಆಗ್ಬಿಟ್ಟಿದೆ.
ಹಾಂ ಅದೇ ಹಾಗೆ ಆಗಿದೆ ಸರ್. ನಮ್ಮ ಒಂದು ಇದರಲ್ಲಿ ಹಾಗೆ ಆಗಿಬಿಟ್ಟಿದೆ ನೀರಿನ ಸಲುವಾಗಿ.
ಹ್ಮ್
ನಾವೀಗ ಅದು ನಮ್ಮ ಮೂಲಭೂತ ಸೌಕರ್ಯ ಇದೆ ಅದು ನೀರಿಂದು, ಬಟ್ ಅದು ಹೇಗಾಗಿದೆ ಅಂದರೆ ನಾವೇ ಹೋಗಿ ದುಡ್ಡು ಕೊಟ್ಟು ನೀರು ತೊಗೊಂಡು ಬರೋಂಗೆ ಆಗಿದೆ ಸರ್ ಅದು.
ಕರೆಕ್ಟು. ಹ್ಮ್ ನೋಡಿ ಎಂಥ ಪರಿಸ್ಥಿತಿ ಅಂದ್ರೆ, ನಮಗೆ ಮೂಲಭೂತ ನಮಗೆ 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 ಅವಶ್ಯಕವಿರುವಂತಹ ಸೌಲಭ್ಯಗಳನ್ನ ನಾವು ಹೋರಾಟ ಮಾಡಿ ಪಡ್ಕೋಬೇಕು.
ಹಾಂ ಅಲ್ಲ ಹಾಂ ಅದೇ ಹಾಗಾಗಿದೆ ಸರ್. ಅದ್ರ ಸಲುವಾಗಿ ಮತ್ತು ಕುಡಿಯೋ ನೀರು ಸಹ ನಾವು ಡ್ರೈನೇಜ್ ಸ್ಮೆಲ್ ಬರುತ್ತೆ ಅಂತ ಅದನ್ನು ಬಿಸ್ಲೇರಿ, ಓಂಕಾರ ಇಂಥವ್ರಿಗೆಲ್ಲ ಕಾಲ್ ಮಾಡಿಬಿಟ್ಟು ನೀರು ತರಿಸ್ಕೋಬೇಕಾಗಿದೆ ಸರ್. ಅದಕ್ಕೂ ಏನಿಲ್ಲ ಅಂದರೂ ತಿಂಗ್ಳಾನುಗಟ್ಲೆ ನೀರು ತರ್ಸೋಕ್ಕೆ ದುಡ್ಡು ಕೊಡೋಕ್ಕೆ ದುಡ್ಡು ಕೊಟ್ಟೇ ನಾವು ನೀರು ಕೊಂಡ್ಕೋಬೇಕಾಗಿದೆ ಸರ್. ಮತ್ತು ಅದರಲ್ಲೂ ಮನೇಲಿ
ಈಗ ಶುದ್ಧ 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 ಕುಡಿಯುವ ನೀರಿನ ಘಟಕ, ಬೋರ್ವೆಲ್ ಹೊಸದಾಗಿ ಯಾವ ಯಾವ್ದು ಆಗಿಲ್ವಾ?
ಅಂಥದ್ದು ಏನೇನೂ ಇಲ್ಲ ಸರ್, ಅಂಥದ್ದು ಏನೇನೂ ಇಲ್ಲ. ಒಂದು ಇವಾಗೇನೋ ಒಂಚೂರು ಅದು ಸಮಾಧಾನಕರ ಅಂತ ಮಾಡಿಟ್ಟಿದ್ದಾರೆ, ಬಟ್ ಅದು ಅದೆಲ್ಲ ಏನಂತಾರೆ ಎಲ್ಲ ಮೇಲೆ ಪ್ಲಾಸ್ಟರ್ ಸುತ್ತಿದ್ದಾರೆ ಸರ್, ನೀರೆಲ್ಲ ತೂತು ಬಿದ್ದಿದೆ ಅಂತ ಹೇಳ್ಬಿಟ್ಟು ಅಂಥದ್ದೆಲ್ಲ ಟ್ಯಾಂಕರ್ ಇದೆ ಸರ್ ಅಲ್ಲಿ.
ಹ್ಮ್ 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 ಅಲ್ಲ, ಹೋಗ್ಲಿ, ಅಧಿಕಾರಿಗಳಾದ್ರೂ ಬರ್ತಾರ ಹೋಗ್ಲಿ ನೋಡಕ್ಕೆ?
ಅದೆಲ್ಲ ವೋಟಿಂಗ್ ಟೈಮೆಲ್ಲ ಅರ್ಜಿ ಕೊಟ್ಟಾಗ ಒಂದೊಂದು ಸಲ ಬಂದು ಹೋಗ್ತಾರೆ ಸರ್, ಸಮಾಧಾನಕರ ಮಾಡಿ ಹೋಗ್ಬಿಡ್ತಾರೆ, ಮತ್ತೇನು ಕೆಲಸ ಕಾರ್ಯರೂಪಕ್ಕೆ ಬಂದಿಲ್ಲ ಅದು.
ಹ್ಮ್ ಅಲ್ಲ, ಈಗ ಓಕೆ, ಕುಡಿಯೋಕೆ ಓಕೆ, ಎರಡೆರಡು ಕೂಡ ಸಿಗ್ತಾ ಇದೆ. ಈಗ ನೀವು ಏಳ್ನೂರು ರೂಪಾಯಿ ಕೊಟ್ಟು ಟ್ಯಾಂಕರ್ ತರಿಸ್ತಿದ್ರಿ ಅಲ್ವಾ?
ಹಾಂ, ಅದು ಏಳ್ನೂರು ಎಂಟುನೂರು ಸರ್. ಅದರಲ್ಲೂ ಇವಾಗ ಇದನ್ನೇ ಎನ್ಕ್ಯಾಶ್ ಮಾಡ್ಕೋತಾರೆ ಟ್ಯಾಂಕರ್ದವರು. ಏಟ್ ಹಂಡ್ರೆಡ್ ಮತ್ತು ಸೆವೆನ್ ಹಂಡ್ರೆಡ್ ಮಾಡ್ತಾರೆ ಸರ್.
ಕರೆಕ್ಟ್ ಕರೆಕ್ಟ್.
ಎರಡು ದಿನಕ್ಕೆ ನಾವು ಮತ್ತೆ ಟ್ಯಾಂಕರ್ ತರಿಸ್ಬೇಕಲ್ಲಿ.
ಅಲ್ಲ, ಬಟ್ಟೆ ಒಗೆಯಕ್ಕೆ ಹೆಂಗ್ ಮಾಡ್ತೀರಿ ಅಂತ ನನಗೆ ಪ್ರಶ್ನೆ ಈಗ.
ಅಯ್ಯೋ, ಅದೇ ಸರ್, ಟ್ಯಾಂಕರಲ್ಲಿ ನೀರು ತಗೊಳ್ಳೋದು, ಅದನ್ನೂ ಬಳಸೋದು, ಮತ್ತು ಕುಡಿಯೋಕ್ಕೂ ನೀರು. ನಾವು ಒಟ್ಟಿನಲ್ಲಿ ನಮಗಿದು ಮೂಲಭೂತ ಸೌಕರ್ಯ ಅಂತ ಅಂತಾರೆ, ಬಟ್ ಇದು ಹಾಗಾಗಿಲ್ಲ, ನಾವು ದುಡ್ಡು ಕೊಟ್ಟೇ ಕೊಂಡ್ಕೋಬೇಕಾಗಿದೆ ಸರ್. ನಮ್ದು ಈ ಪರಿಸ್ಥಿತಿನ ನೀವು ಕೇಳ್ತಿದ್ದೀರಿ, ನಿಮ್ಗೆ ತುಂಬ thanks sir.
ಹ್ಮ್
ನಾವು ಹೇಳೋದು ನಮ್ಮ ಕಡೆಯಿಂದ thanks.
ಖಂಡಿತ ಸೌಮ್ಯ ಅವರೇ, ನಾವು ಕೇಳೋದಷ್ಟೇ ಅಲ್ಲ, ಪರಿಹಾರವನ್ನ ಸಾಕಷ್ಟು ಕೊಡಿಸಿದ್ದೇವೆ. ನಾವು ಕೂಡ ಸಚಿವರ ಗಮನ ಗಮನಕ್ಕೆ ತರ್ತೀವಿ. ಆದಷ್ಟು ಬೇಗ ನಿಮ್ಮ ಸಮಸ್ಯೆ ಬಗೆಹರಬೇಕು, ಶಾಶ್ವತ ಪರಿಹಾರ ಬೇಕು ನಿಮ್ಗೆ ಅಲ್ವಾ ಸರ್ ಮೇಡಮ್?
ಹ್ಞೂ ನಿಜ ನಿಜ ಸರ್, ನಮಗೆ ನಿಮ್ಮ ಹೆಲ್ಪ್ ತುಂಬ ಮುಖ್ಯ ಇದೆ.
ನಾವು ಕೂಡ ಹ್ಮ್
ಟಿ ವಿ ಫೈವ್ದವ್ರಿಗೆ ನನ್ನ ಕಡೆಯಿಂದ ಇವಾಗಲೇ thanks ಹೇಳ್ತಿದ್ದೀನಿ. ಇದು ಕಾರ್ಯರೂಪಕ್ಕೆ ಬರುತ್ತೆ ಅಂತ ನಮಗೂ ನಂಬಿಕೆ ಇದೆ ಸರ್ ನಿಮ್ಮಿಂದ ನಮಗೆ.
ಖಂಡಿತ ಖಂಡಿತ ಸೌಮ್ಯ ಅವರು, ಯಾಕಂತ ಹೇಳಿದ್ರೆ ಕೆಲವೊಂದಿಷ್ಟು ಸಮಸ್ಯೆಗಳು ಸಮಸ್ಯೆಗಳಾಗಿ ಎಷ್ಟು ಗಮನಕ್ಕೆ ಬಂದ್ರೆ ಅದನ್ನ ಗಂಭೀರವಾಗಿ ತೆಗೆದುಕೊಳ್ತಾರೆ.
ಅದು
ಹಾಗಾಗಿ ನಿಮ್ದು ಕೂಡ ದೊಡ್ಡ ಮಟ್ಟದಲ್ಲಿ ಗಂಭೀರತೆಯನ್ನು ಪಡೆದುಕೊಳ್ಳುತ್ತೆ ನಮ್ಗನಿಸ್ತಾ ಇದೆ ಇದು.
ನಿಜ ಸರ್. ಅದರಲ್ಲಿ ಮೂವತ್ತು ವರ್ಷದಿಂದ ಇದು ನೀರಿನ ಸಲುವಾಗಿ ಹೋರಾಟ ಹಾಗೆ ನಡೀತಾ ಇದೆ ಸರ್. ಬಟ್ ಎಷ್ಟೋ ಜನ ಪಾಪ ವಯಸ್ಸಾದವ್ರು ಅಂಕಲ್ಗಳು, ರಿಟೈರ್ಮೆಂಟ್ ಆದವರೆಲ್ಲ ಹೋಗಿ ಹೋಗಿ ಮನೇಲಿ ಕೆಲಸ ಬಿಟ್ಟು ನೀರಿನ ಸಲುವಾಗಿ ಓಡಾಡೋದಾಗಿದೆ ಸರ್ ಅವರು.
ಹ್ಮ್ ಅಲ್ಲ, ಓಟ್ ಹಾಕ್ಸ್ಕೊಳ್ಳೋರು ಓಟ್ ಹಾಕ್ಸ್ಕೊಂಡೋರು ಗೆದ್ದೋರು ಅಧಿಕಾರದಲ್ಲಿರೋರು ಚೆನ್ನಾಗಿದ್ದಾರೆ, ಅವ್ರ ಮನೇಲಿ ಕರೆಕ್ಟಾಗಿ ನೀರು ಬರ್ತದೆ.
ಹಾಂ, ಅವ್ರು ಚೆನ್ನಾಗಿದ್ದಾರೆ ಸರ್, ಅವ್ರ ಮನೆಗಳಿಗೆ ನೀರು ಆರಾಮ್ಸೆ ಫ್ರೀಯಾಗೇ ಹೋಗುತ್ತೆ. ಬಟ್ ನಾವು ಹಾಕಿದವರು ಇನ್ನೂ ಇಲ್ಲೇ ಇದ್ದೀವಿ.
ಹ್ಮ್ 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 ಹ್ಮ್
ಹಾಂ, ಅದು ಪಂಚಾಯತಿಯಿಂದ ನಳಗಳು ಕೊಟ್ಟಿದ್ದಾರೆ ಸರ್. ಎರಡು ಕೊಡ ತುಂಬುವಷ್ಟ್ರಲ್ಲಿ ನೀರು ಹೋಗ್ಬಿಡತ್ತೆ, ಅದು ಎದಕ್ಕೂ ಸಾಲಲ್ಲ.
ಹ್ಮ್ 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 ಹ್ಮ್
ಒಂದು ತಿಂಗ್ಳಿಗೊಮ್ಮೆ ನೀರು ಬಿಡ್ತಾರೆ ಸರ್, ಎದಕ್ಕೆ ಬರುತ್ತೆ ಸರ್?
ಹ್ಮ್
ಒಬ್ಬೊಬ್ಬರು ಏನೋ ಟ್ಯಾಂಕ್ ಟ್ಯಾಂಕು ಬಾವಿ ಇದ್ದವರು ಮತ್ತು ಬೋರ್ ಇದ್ದವರು ಏನೋ ಮಾಡ್ಬೋದು, ಪಾಪ ಏನೂ ಇಲ್ಲದೆ ಇರೋ ಬಡವ್ರು ಏನು ಮಾಡಬೇಕಂತ ಇವ್ರು ಹೆಂಗೆ ವೋಟ್ ಕೇಳಕ್ಕೆ ಬರುವಾಗಿರೋವಂಥ ನೀರು ಇಲ್ಲಿ ಮ ಕೆಲಸ ಮಾಡಬೇಕಾದ್ರೆ ಯಾಕಿರಲ್ಲ ಅಂತ ನಮ್ಮ ಪ್ರಶ್ನೆ.
ಕರೆಕ್ಟ್ ಕರೆಕ್ಟ್. ನೀವು ಹೇಳಿದ್ ನೀವು ಹೇಳಿದ ಪಾಯಿಂಟ್. ಯಾಕಂದ್ರೆ ಇವರು ಆರಿಸಿ ಬರೋದಕ್ಕಿಂತ ಮುಂಚೆ ಹೇಳ್ತಾರೆ, ನಾನು ನಾವೆಲ್ಲ ಚೇಂಜ್ ಮಾಡ್ಬಿಡ್ತೀವಿ, ನಿಮ್ದು ಏನು ಕಷ್ಟ ಎಲ್ಲ ಕ್ಲಿಯರ್ ಮಾಡ್ಬಿಡ್ತೀವಿ ಅಂತಾರೆ.
ಹಾಂ ಸರ್, ಅವ್ರು ಹೇಳೋದು ನೋಡಿ ಏನಪ್ಪ ನಾಳೆನೇ ಆಗಿಬಿಡತ್ತೆ ಕೆಲಸ ಅಂತ ಅನ್ಕೋತೀವಿ, ಬಟ್ ಅದು ಯಾವ ಕೆಲಸನೂ ಕಾರ್ಯರೂಪಕ್ಕೆ ಬರಲ್ಲ.
ಹೌದು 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 ಹೌದು. ಅಲ್ಲ, ಈಗ ನೋಡಿ, ಸಚಿವ ಆಗಿದ್ದಾರೆ, ಜವಾಬ್ದಾರಿ ಜಾಸ್ತಿ ಇರುತ್ತೆ, ನಾವು ಒಪ್ಕೊಳ್ತೀವಿ. ಒಂದು ಒಂದು ಒನ್ ಅವರ್ ಒನ್ ಅವರ್ ಬಂದು ಹೋಗಕ್ಕಾಗಲ್ವಾ? ನಿಮ್ಮ ಸಮಸ್ಯೆ ಕೇಳೋಕ್ಕಾಗಲ್ವಾ?
ಆಗಲ್ಲ ಸರ್. ಅವರೆಲ್ಲ ನಮ್ಮ ಬಂದಿರ್ತಾರೆ, ಬಂದು ಆಶ್ವಾಸನೆ ಕೊಟ್ಟು ಹೋಗ್ತಾರೆ ಸರ್. ಎಲ್ಲಿ ಮಾಡಿದ್ದಂತೂ ನಮ್ಗೆ ಕಣ್ಣಿಗೆ ಕಂಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಎರಡೆರಡು ಕೊಡ ತುಂಬುವಷ್ಟ್ರಲ್ಲಿ ನಳ ಹೋಗೋದು, ನೀರು ಹೋಗ್ಬಿಡತ್ತಂದ್ರೆ ನಾವು ಏನು ಮಾಡಬೇಕು?
ಅಲ್ಲ, ಯಾಕೆ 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 ತಮ್ಮ ತಮ್ಮ ಬಡಾವಣೆ ಅಥವಾ ತಮ್ಮ ಏರಿಯಾದಲ್ಲಿ ಇಷ್ಟು ಸಮಸ್ಯೆ? ಯಾರೇ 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 ಅಧಿಕಾರದಲ್ಲಿದ್ರು ಹಿಂಗೇನಾ ಇದು? ಹೆಂಗೆ?
ನಮ್ಗದು ನಾವು ಎಷ್ಟಂದರೆ ಅಧಿಕಾರಿಗಳು ಮಾಡ್ತಾರಂತ ನಾವು ಆರಿಸ್ಬಿಟ್ಟು ತರಿಸ್ತೀವಿ, ಬಟ್ ಅವ್ರು ಏನು ಕಾರ್ಯರೂಪಕ್ಕೆ ತರಲ್ಲ ಸರ್ ಕೆಲಸಗಳನ್ನ.
ಹ್ಮ್ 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 ಹ್ಮ್
ನಮಗೆ ಅದಕ್ಕೆ ಇದಕ್ಕೆ ಶಾಶ್ವತ ಪರಿಹಾರ ನೀವು ಕೊಡಿಸ್ತೀರಾ ಅಂತ ನಾವು ನಿಮ್ಮ ಮೇಲೆ ನಂಬಿಕೆ ಇಟ್ಟಿದ್ದೀವಿ ಸರ್.
ಖಂಡಿತ ಖಂಡಿತ ಸೌಮ್ಯ ಅವರೇ, ನಿಮ್ಮ ನಿಮ್ಮ ನಿರೀಕ್ಷೆ ಹಂಗೆ ಇರಲಿ.
ನಿಜ ನಿಜವಾಗ್ಲೂ ನಾವು ಟಿ ವಿ ಫೈವ್ಗೆ ಋಣಿಯಾಗಿರ್ತೀವಿ ಸರ್, ನಮ್ಮದು ಇದು ಕೆಲಸ ಹಾಕ್ಕೊಟ್ರೆ.
ಹೌದು ಹೌದು ಹೌದು. ಅಲ್ಲ, ಬಟ್ ಬಟ್ ಈಗ ನಮ್ದೇನು, ಈಗ ಎಷ್ಟು ದೂರ ಹೋಗಿ ನೀರು ತರ್ತಾ ಇದ್ದೀರಾ ಈಗ?
ಇದು ನಾವು ಅಂದರೆ ನಮ್ಮ ಇದು ಸ್ಮಾರ್ಟ್ ಸಿಟಿ, ಇದು ಬೆಳಗಾಂ ನಾವು ಹೇಳ್ತೀವಿ ಸ್ಮಾರ್ಟ್ ಸಿಟಿ ಅಂತ, ಬಟ್ ಅದೇ ಅಲ್ಲಿ ಸತೀಶ್ ಕಾಲನಿ ಅಥವಾ ಇದು ವೈ ನ್ಯೂ ವೈಭವ್ ನಗರ್ ಇದ್ರಲ್ಲಿ ಬಂದರೆ ಅದೇ ಕಾಲನಿಗಳಿದೆ, ಇದು ನ್ಯೂ ವೈಭವ್ ನಗರ್ ಕಾಲನಿಗಳು, ಅಲ್ಲಿ ಒಳಗಡೆ ಬಂದರೆ ಅಲ್ಲಿ ಸ್ಮಾರ್ಟ್ ಸಿಟಿ ಅಂತಾನೆ ಕಾಣಿಸಲ್ಲ, ಹಂಗಾಗ್ಬಿಟ್ಟಿದೆ ಅಲ್ಲಿ.
ಹ್ಮ್ ಎಲ್ಲ ಅಧಿಕಾರಿಗಳು ರಾಜಕಾರಣಿಗಳು ಸ್ಮಾರ್ಟ್ ಆಗಿದ್ದಾರೆ ಅಲ್ವಾ?
ಹಾಂ, ಅದು ಮಾತ್ರ ನಿಜ ಸರ್.
ಹ್ಮ್ ಹ್ಮ್ ಹ್ಮ್
ಅವ್ರವ್ರ ಮೈಂಡಲ್ಲಿ ಅವ್ರು ಸ್ಮಾರ್ಟ್ ಆಗಿದ್ದಾರೆ, ಬಟ್ ಇರೋರು ನಾವು ಓಟ್ ಹಾಕ್ದವ್ರು ಹೆಂಗಿದೀವಿ ಹಾಗೆ ಇದೀವಿ, ಓಟ್ ಹಾಕಿಸ್ಕೊಂಡವ್ರು ಬೇರೆ ಥರನೇ ಇದ್ದಾರೆ ಇವಾಗ.
ಹ್ಮ್ ನಿಮ್ಗೆ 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 ಭಯ ಕಾಡ್ತಿದೀಯಾ ಈಗಲೇ ಬೇಸಿಗೆ ಆರಂಭದಲ್ಲಿ ಹಿಂಗೆ ಮುಂದೆ ಹೆಂಗಿರ್ಬೋದು ಪರಿಸ್ಥಿತಿ ಅಂತ?
ನಿಜ ಸರ್, ನಿಜ ನಿಜ. ಇವಾಗ ಇನ್ನೂ ಬೇಸಿಗೆ ಪ್ರಾರಂಭ ಆಗಿಲ್ಲ. ನಾವು ನೀರು ನಿಜ ಹೇಳಬೇಕಂದ್ರೆ ಐದೈದು ಆರಾರು ಹೆಂಗೋ ದುಡ್ಡು ಕೊಟ್ಟು ನಾವು ತರಿಸ್ಕೋತೀವಿ.
ಹ್ಮ್
ಒಬ್ಬೊಬ್ಬರು ಅದು ತಂದು ಕೊಡೋ ಒಂದು ಚಾರ್ಜ್ ಒಂದು ನೀರಿಂದು ಇದನ್ನು ತೊಗೋಬೇಕಂದ್ರೂ ಅವ್ರ ಕಡೆ ಅಷ್ಟು ದುಡ್ಡು ಇರಲ್ಲ.
ಹ್ಮ್
ಏನು ಮಾಡ್ಬೇಕು ಅವರು?
ಹ್ಮ್ ಹ್ಮ್
ಅದು ಡ್ರೈನೇಜು ಇಲ್ಲ, ಕಲುಷಿತವಾದ ನೀರೇ ಕುಡಿಬೇಕಾಗತ್ತೆ ಅವರು.
ಹ್ಮ್ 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 ಹ್ಮ್
ಅದು ತುಂಬ ಪ್ರಾಬ್ಲಮ್ ಇದೆ ಸರ್. ಹಾಗಾಗಿ ಮೇನ್ ರೋಡ್ ಸರ್, ಏನು ನಮ್ಮದು ಹೈವೇ ರೋಡ್ ಬರುತ್ತೆ, ಅದು ನಮ್ಮ ಮನೆಗಳು ಕ್ರಾಸ್ ಮಾಡಿದರೆ ಹೈವೇ ರೋಡ್ ಬರುತ್ತೆ.
ಅಲ್ಲ, ಪಂಚಾಯತಿಯವರು ಹ್ಮ್
ಸಣ್ಣ ಮಕ್ಕಳು, ದೊಡ್ಡವರು, ವಯಸ್ಸಾದವರು, ಕಾಲು ಇಲ್ದವರು, ನೀವು ನಿನ್ನೆ ನೋಡಿರ್ಬೇಕು ಸರ್ ವೀಡಿಯೋದಲ್ಲಿ.
ಹ್ಮ್ ನೋಡಿದೀವಿ ನೋಡಿದೀವಿ ನೋಡಿದೀವಿ. ಹ್ಮ್ ಹ್ಮ್
ಹಾಂ, ಅವರು ಕಾಲು ಇಲ್ದ ಎಲ್ಲರೂ ರೋಡ್ ದಾಟಿಬಿಟ್ಟು ನೀರು ತರಬೇಕಾದ್ರೆ ಏನಾದರೂ ಆದರೆ ಯಾರು ಹೊಣೆ ತಗೋತಾರೆ ಸರ್? ಇದನ್ನೆಲ್ಲ ಯಾರು ತಗೊಳ್ಳಲ್ಲ.
ನಿಜ ನಿಜ. ಹ್ಮ್ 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 ಹ್ಮ್
ನಮ್ಗೆ ಅದಕ್ಕೆ ಇದು ತುಂಬ ದೊಡ್ಡ ಪ್ರಾಬ್ಲಮ್ ಆಗಿದೆ ಸರ್. ಹಾಗಾಗಿ ಪ್ಲೀಸ್ ಹೆಂಗಾದರೂ ಮಾಡಿ ನೀರಿನ ವ್ಯವಸ್ಥೆ ಮತ್ತು ಡ್ರೈನೇಜ್ ವ್ಯವಸ್ಥೆ ಮಾಡಿಸ್ಕೊಡ್ಬೇಕು ಸರ್ ನೀವು.
ಖಂಡಿತ ಖಂಡಿತ ಸೌಮ್ಯ ಅವರೇ, ನಮ್ಮ ನಮ್ಮ ಕಡೆಯಿಂದ ಪ್ರಯತ್ನ ಅಂತೂ ಇದ್ದೇ ಇರುತ್ತೆ. ಬಟ್ ಏನಂದ್ರೆ ನೀವು ನೀವು ನೀವೀಗ ವೋಟ್ ಮಾಡೋಕೆ ಬಂದ ಸಂದರ್ಭದಲ್ಲಿ ಅವ್ರವ್ರು ಹೇಳ್ತಾರೆ ನಾವೆಲ್ಲ ಮಾಡ್ಕೊಡ್ತೀವಿ ಅಂತ ಹೇಳಿ, ಆಮೇಲೆ ಪ್ರಶ್ನೆಗಳನ್ನ ಮಾಡ್ತಿರ್ಬೇಕು ಅಂತ ನೀವು ಅಲ್ವಾ?
ನಾವು ಅಂದರೆ ನಂಬಿಕೆ ಇಟ್ಬಿಡ್ತೀವಿ ಸರ್, ಕೇಳಕ್ಕೆ ಬಂದಾಗ ಅವ್ರ ಮೇಲೆ ಅತೀವ ನಂಬಿಕೆ ಇರುತ್ತೆ.
ಹ್ಮ್ ಹೌದು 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 ಹೌದು.
ಹಾಂ, ನಾವು ಅಂತಾರೆ ಸರ್, ಪ್ರಜೆಗಳೇ ನಮ್ಮ ಆಸ್ತಿ, ಜನಗಳೇ ನಮ್ಮ ದೇವರು ಅಂತಾರೆ.
ಹ್ಮ್
ಬಟ್ ಏನು ದೇವ್ರಿಗೆ ಏನು ಕೆಲಸ ಮಾಡ್ತಾರೆ ಸರ್? ಏನೂ ಮಾಡಲ್ಲ.
ಹ್ಮ್ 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 ಹ್ಮ್
ಅದಕ್ಕೆ ನಮ್ಗೆ ಇದಕ್ಕೆ ಶಾಶ್ವತ ಪರಿಹಾರ ಬೇಕು ಸರ್.
ಖಂಡಿತ ಸೌಮ್ಯ ಅವರೇ, ನಿಮ್ಗೆ ನಿಮ್ಗೆ ಬಂದು ಟಿವಿ ಫೈವ್ ಭರವಸೆ ಕೊಡ್ತಾ ಇದೆ. ಈಗ ನಿಮಗೆ ಶಾಶ್ವತ ಪರಿಹಾರ ಅಂತ ಹೇಳ್ತಾ ಇದ್ದೀರಿ. ಜೊತೆಗೆ ಈಗ ಈಗ ಸದ್ಯಕ್ಕೆ ನಿಮ್ಮ ಸಮಸ್ಯೆ ಏನಿದೆ ಅದನ್ನು ಕೂಡ ಈಗ ಅವರು ಟ್ಯಾಂಕರ್ ತಂದು ಮಾಡ್ತಾರೋ ಅಥವಾ ಬೋರ್ವೆಲ್ ಕೊರಿಸ್ತಾರೋ ಅಥವಾ ಶುದ್ಧ ಕುಡಿಯೋ ನೀರಿನ ಘಟಕ ಓಪನ್ ಮಾಡ್ತಾರೋ, ಒಟ್ನಲ್ಲಿ ನಿಮ್ ಕುಡಿಯೋ ನೀರಿನ ವ್ಯವಸ್ಥೆನ ಮಾಡಬೇಕು ಅಲ್ವಾ?
ಹಾಂ ಹೌದು ಸರ್, ಅದೇ ನಿಮ್ಮ ನಿಮ್ಮ ವಾಹಿನಿಗಳಲ್ಲಿ ಹಿಂಗೆ ನೀವು ಹಾಕಿರೋದ್ರಿಂದ ನಿನ್ನೆ ಒಂಚೂರು ಹೆಲ್ಪ್ ಆಗಿದೆ ಸರ್ ಅದು.
ಹ್ಮ್ ಖಂಡಿತ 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 ಆಗತ್ತೆ ಆಗತ್ತೆ ಸೌಮ್ಯ ಅವರೇ.
ಹಾಂ.
Thank you thank you ಮಾತಾಡಿದ್ದಕ್ಕೆ. ನೋಡಿ, ಅವ್ರು ಹೇಳ್ತಾ ಇದ್ದಾರೆ ಚುನಾವಣೆಗಿಂತ ಮುಂಚೆ ಅಥವಾ ಚುನಾವಣೆ ಸಂದರ್ಭದಲ್ಲಿ ಬಂದು ಅಕ್ಕ, ಅಣ್ಣ, ತಂಗಿ, ಅಂಕಲ್, ಆಂಟಿ ನಿಮ್ಗೆಲ್ಲ ಅನುಕೂಲ ಮಾಡಿಕೊಡ್ತೀವಿ, ನಿಮ್ಮ ಸಮಸ್ಯೆ ಎಲ್ಲ ಬಗೆ, ನಿಮ್ಮ ಸಮಸ್ಯೆ ನನ್ನ ಸಮಸ್ಯೆ, ಕುಡಿಯೋಕ್ ನೀರಲ್ವಾ ನಿಮಗೆ, ಒಂದು ತಿಂಗಳು ಟೈಮ್ ಕೊಡೆ, ನಾನು ಎಲೆಕ್ಷನ್ ಗೆದ್ದು ಬರಲಿ ನೋಡಿ ಅಂತಾರೆ. ಆಮೇಲೆ ನೋಡಿ ಈಗ ಯಾರು ಇಲ್ಲ, ಕೇಳೋರೇ ಇಲ್ಲ. ಅಲ್ಲಿ ನೋಡಿ ವಿಕಲಚೇತನರು ಪಾಪ ರೋಡ್ ಕ್ರಾಸ್ ಮಾಡಿ ತ್ರಿಚಕ್ರ ವಾಹನದಲ್ಲಿ ನೀರು ತರ್ತಾ ಇದ್ದಾರೆ. ಎಂಥ ಪರಿಸ್ಥಿತಿ ಬಂತು. ಮನೆ ಮನೆಗೆ ನಲ್ಲಿ ಎಲ್ರಿ, ಮನೆ ಮನೆಗೆ ನಲ್ಲಿ, ಗಲ್ಲಿ ಗಲ್ಲಿಗೆ ಇಲ್ಲ ಅಲ್ಲಿ ನಲ್ಲಿ. ಸುಮ್ಮನೆ ಇವ್ರು ಪ್ರಚಾರಕ್ಕಷ್ಟೇ, ಇವರು ಪ್ರಚಾರಕ್ಕಷ್ಟೇ ಇವರೆಲ್ಲ. ನಾವು ಪ್ರತಿಯೊಬ್ಬರಿಗೂ ನೀರನ್ನು ಕೊಡ್ತೀವಿ ಅಂತ ಮೂಲಭೂತ ಸೌಕರ್ಯಗಳನ್ನ ಪಡೆದುಕೊಳ್ಳಲಿಕ್ಕೆ ಜನ ಬೀದಿಗಿಳಿದು ಹೋರಾಟ ಮಾಡಬೇಕಾ? ಅದು ನಮ್ಮಲ್ಲಿ ಮಾತ್ರ ಅಂತ ಅನಿಸ್ತಾ ಇದೆ. ಇದೆಲ್ಲ ನಮ್ಗೆ ನಾಚಿಕೆ ತರ್ತದೆ ನಮಗೆಲ್ಲ.
ಅಯ್ಯೋ, ನಾವು ಏನಪ್ಪ ಹೆಂಗ್ ಬದುಕ್ತಾ ಇದೀವಿ ನಾವು? ನಾವೇನು ಕೇಳ್ತಾ ಇದೀವಿ ರೀ? ನಿಮ್ಮ ಮನೆ ಆಸ್ತಿ ಕೇಳ್ತಿಲ್ರಿ, ಕುಡಿಯೋಕೆ ನೀರು ಕೇಳ್ತಾ ಇದೀವಿ ಅಷ್ಟೇ. ನೋಡಿ, ಈಗ ಅಲ್ಲಿನ belagavi ಜಿಲ್ಲಾ ಪಂಚಾಯತ್ ಸಿ ಇ ಒ ರಾಹುಲ್ ಸಿಂಧ್ ಅವ್ರಿಗೆ ಕಾಲ್ ಮಾಡಿದ್ವಿ, ಮೇಡಮ್ lakshmi hebbalkar ಅವ್ರಿಗೆ ಫೋನ್ ಮಾಡಿದ್ವಿ, ಅವರು ತೆಗಿತಾ ಇಲ್ಲ. ಮೇಡಮ್, ನಿಮ್ಮ ಗಮನಕ್ಕೆ ಖಂಡಿತವಾಗ್ಲೂ ಇದು ಬರುತ್ತೆ ಸುದ್ದಿ ಅಂತ ನಾವು ಭಾವಿಸಿದ್ದೇವೆ. ಆದಷ್ಟು ಬೇಗ ನೀವು ವೈಭವ್ ನಗರಕ್ಕೆ ಹೋಗಿ, ಅಲ್ಲಿ ಸತೀಶ್ ಕಾಲೋನಿಗೆ ಹೋಗಿ, ಅಥವಾ ದೂರವಾಣಿ ಮೂಲಕನಾದರೂ ಅವ್ರಿಗೆ ಒಂದು ಭರವಸೆ ಕೊಡಿ ಮೇಡಮ್, ನಿಮ್ಮ ನೀರಿನ ಬವಣೆಯನ್ನ ನೀಗಿಸ್ತೀವಿ ಅಂತೇಳಿ. ಅವ್ರಿಗೆ ನೀರಿನ ಟ್ಯಾಂಕರ್ನ ನಿಮ್ಮ ಕಡೆಯಿಂದ ವ್ಯವಸ್ಥೆ ಮಾಡ್ತಿರೋ, ಅಥವಾ ಅಲ್ಲಿ ಬೋರ್ವೆಲ್ಗೆ ಏನಾದರೂ ಪ್ಲಾನ್ ಮಾಡ್ತಿರೋ, ಅಥವಾ ಅಲ್ಲಿನೋ ಬಾವಿಗಳಿದಾವಂತೆ ಅಲ್ಲಿ ಏನಾದರೂ ಬೇರೆ ವ್ಯವಸ್ಥೆನ ಮಾಡ್ತಿರೋ, ಮಾಡಿ ಒಟ್ಟಿನಲ್ಲಿ ಜನರಿಗೆ ಕುಡಿಯೋ ನೀರಿಗಾಗಿ ಒಂದು ವ್ಯವಸ್ಥೆ ಮಾಡಿಕೊಡಿ. ಬಟ್ಟೆ ಒಗೆಯೋಕೆ ಬೇಡ, ನಮಗೆ ಸ್ನಾನಕ್ಕೆ ಬೇಡ, ನಾವು ಆರಾಮಾಗಿ ಅದು ಇಲ್ಲದೇ ಇದ್ರೂ ಬದುಕ್ತೀವಿ, ಕುಡಿಯೋಕೆ ನೀರಿಲ್ಲದೆ ನಾವು ಹೆಂಗೆ ಬದುಕಕ್ಕಾಗತ್ತೆ? ಹಾಗಾಗಿನೇ ಕನಿಷ್ಠ ಕನಿಷ್ಠ ಸೌಲಭ್ಯಗಳನ್ನು ಕೊಡಿ ಅಂತ ಅವ್ರು ಕೇಳ್ತಾ ಇದ್ದಾರೆ ಅಷ್ಟೇ. ಮೂವತ್ತು ವರ್ಷ ಆಯ್ತು ಸಮಸ್ಯೆ. ಈ ಹಿಂದೆ ಅಧಿಕಾರದಲ್ಲಿ ಯಾರಿದ್ರು ಅದು ಬೇಡ, ಇಲ್ಲಿ ಪಕ್ಷ ಬೇಡ, ನಮ್ಗೆ ರಾಜಕೀಯ ಬೇಡ, ನೀವು ಅಧಿಕಾರದಲ್ಲಿದ್ದೀರಿ, ನೀವು ಒಂದು ಒಳ್ಳೆ ಸ್ಥಾನದಲ್ಲಿದ್ದೀರಿ, ನಿಮಗೆ ನಾವು ಹೇಳ್ತಾ ಇದ್ದೀವಿ ಮೇಡಮ್, ಆದಷ್ಟು ಬೇಗ ಆ ಜನರ ಸಮಸ್ಯೆಗೆ ನೀವು ಧ್ವನಿಯಾಗಿ. ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಇದರ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡಬೇಕು. ಆಮೇಲೆ ಅಧಿಕಾರಿಗಳು ನೋಡಿ, ಅಧಿಕಾರಿಗಳು ಯಾರು ಕಾಣಿಸ್ತಾನೆ ಇಲ್ಲ ಅಲ್ಲಿ. ಅಂದ್ರೆ ಸಮಸ್ಯೆಯನ್ನ ಹೇಳ್ಕೊಂಡು ಸಮಸ್ಯೆಯನ್ನ ಕೇಳೋಕ್ ಬಂದಂಥವ್ರು ಬರ್ತಾರೆ, ಹೋಗ್ತಾರೆ, ವಿಸಿಟ್ ಮಾಡ್ತಾರೆ ಅಷ್ಟೇ. ಅಲ್ಲ, ಏನು ಏನು ಪಾಪ ಮಾಡಿದ್ದಾರೆ ಅವರು? ಏನು ಅನ್ಯಾಯ ಮಾಡಿದ್ದಾರೆ ನಿಮಗೆ? ವೋಟ್ ಹಾಕ್ತಾ ಇದ್ದಾರೆ, ಬದುಕ್ತಾ ಇದ್ದಾರೆ ಮೂವತ್ತು ವರ್ಷಗಳಿಂದ. ಆದರೆ ಕುಡಿಯೋಕೆ ನೀರಿಗಾಗಿ ಈಗಲೂ ಪರದಾಟ. ಸಣ್ಣ ಸಣ್ಣ ಮಕ್ಕಳು ಶಾಲೆ ಬಿಟ್ಟು ನೀರು ತರೋದು ಕೆಲಸ. ಆಮೇಲೆ ಮನೆ ಯಜಮಾನರು ಗಂಡಸರು ಎಲ್ಲ ಕೆಲಸ ಬಿಟ್ಟು ಇದೇ ಫುಲ್ ಟೈಮ್ ಜಾಬ್ ಅವ್ರಿಗೆ. ಆಮೇಲೆ ಪಾಪ ಹೆಣ್ಮಕ್ಳು ಅಥವಾ ವಯಸ್ಸಾದಂಥವ್ರು ಅಲ್ಲಿ ಹೈವೇ ನಡ್ಕೊಂಡು ಹೋಗಿ ಆ ಕಡೆಗೆ ಹೋಗಿ ನೀರು ತರೋದಿದೆಯಲ್ವ, ಖಂಡಿತ ಬಹಳ ಸಮಸ್ಯೆ ಆಗ್ತಾ ಇದೆ. ಸಮಸ್ಯೆ ಅಂತೂ ಇದೆ, ಅದನ್ನು ಮಾತ್ರ ಒಪ್ಕೊಳ್ಳೇಬೇಕು. lakshmi hebbalkar ಅವರು ಕೂಡ ಅದನ್ನು ಒಪ್ಕೊಳ್ಳೇಬೇಕು. ಹೌದು, ನಮ್ಮ ಕ್ಷೇತ್ರದಲ್ಲಿ ಸಮಸ್ಯೆ ಇದೆ ಅಂತೇಳಿ. ಸಮಸ್ಯೆ ಇಲ್ಲದಿದ್ದರೆ ಬೀದಿಗೆ ಯಾಕೆ ಬರ್ತಿದ್ರು ಅವರು? ಆರಂಭದಲ್ಲೇ ಹೀಗೆ, ಇನ್ನು ಮುಂದಿನ ದಿನಗಳಲ್ಲಿ ಮತ್ಯಾವ ರೀತಿ ಸಮಸ್ಯೆ ಉಲ್ಬಣ ಆಗುತ್ತೆ ಅಂತ ಬಹಳ ಆತಂಕದಲ್ಲಿದ್ದಾರೆ. ಹಾಗಾಗಿನೇ ಇದನ್ನ ನೀವು ಗಂಭೀರವಾಗಿ ತೆಗೆದುಕೊಂಡು ತೆಗೆದುಕೊಳ್ತೀರಿ ಅಂತ ಅನ್ಕೊಂಡಿದ್ದೀವಿ. ಜನರು ಮತ್ತಲ್ಲಿ ಹೈವೇ ಬಂದ್ ಮಾಡಿ ಹೋರಾಟ ನಡೆಸುವಂತಹ ಸಾಧ್ಯತೆಗಳಿದ್ದಾವೆ. ಈಗಿನ್ನೂ ಶುರುವಾಗಿದೆ ಅಷ್ಟೇ ಇದು. ಟಿ ವಿ ಫೈವ್ ಮೇಲೆ ಅವರು ನಂಬಿಕೆ ಭರವಸೆ ಇಟ್ಟಿದ್ದಾರೆ, ಅದನ್ನು ಖಂಡಿತವಾಗ್ಲೂ ನಾವು ಉಳಿಸ್ಕೊಳ್ತೀವಿ. ಇದು ಸಚಿವೆ lakshmi hebbalkar ಅವರ ಗಮನಕ್ಕೂ ಕೂಡ ಖಂಡಿತ ಈ ವಿಚಾರ ಮುಟ್ಟುತ್ತೆ. ಆದಷ್ಟು ಬೇಗ ಮೇಡಮ್, ನೀವು belagavi ಲಿದ್ದರೆ ಇವತ್ತೇ ಹೋಗಿ ಬನ್ನಿ, ಅಲ್ಲೇ ಒಂದು ಹದಿನೈದು ನಿಮಿಷದಲ್ಲಿ ಹೋಗ್ಬೋದು ನೀವು. ಹೋಗಿ ಬನ್ನಿ, ಅವ್ರ ಸಮಸ್ಯೆನ ಕೇಳಿ, ಕುಡಿಯೋ ನೀರಿಂದ ಸದ್ಯಕ್ಕೆ ಏನು ಬೇಕು ನಮ್ಗೆ ಶಾಶ್ವತ ಪರಿಹಾರ ಅಂತ ಕೇಳಿದ್ದಾರೆ ಅವರು. ಅದು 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 ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಶಾಶ್ವತ ಅಂದ್ರೆ ಒಂದೇ ಸಾರಿ ಮಾಡೋಕ್ಕಾಗಲ್ಲ ಯಾರಿಗೂ. ತಾತ್ಕಾಲಿಕವಾದಂಥ ಒಂದು ಪರಿಹಾರವನ್ನಾದರೂ ಕೊಡಿ.
ಟ್ಯಾಂಕರ್ ಮೂಲಕ ಒಂದು ಮನೆಗೆ ಐದು ಕೊಡ ನೀರು ಕುಡಿಸುವಂಥ ಒಂದು ಕೆಲಸವನ್ನು ಮಾಡಿ, ಬೇರೆ ಬೇರೆ ಕಡೆಯಿಂದ ಅವ್ರಿಗೆ ವ್ಯವಸ್ಥೆಯನ್ನು ಮಾಡಿ, ಅಥವಾ ಅಲ್ಲಿ ಪೈಪ್ಲೈನ್ ಮೂಲಕ ಏನು ಮಾಡಬಹುದು, ಅಥವಾ ಡ್ರೈನೇಜ್ ವ್ಯವಸ್ಥೆ ಸರಿ ಮಾಡಿಸ್ಬೇಕಂತ ಅವ್ರಿಗೆ ಮಳೆ ಬಂದಾಗಲೂ ಕೂಡ ಅವ್ರಿಗೆ ಸಮಸ್ಯೆ ಆಗುತ್ತೆ. ಈ ರೀತಿ ಹತ್ತು ಹಲವು ಸಮಸ್ಯೆಗಳಿಂದ ನ್ಯೂ ವೈಭವ ನಗರ ಮತ್ತು ಸತೀಶ್ ಕಾಲೋನಿಯ ನಿವಾಸಿಗಳು ಬಳಲ್ತಾ ಇದ್ದಾರೆ. ಇದು ನಿಮ್ಮ belagavi ಗ್ರಾಮೀಣ ಕ್ಷೇತ್ರದ ವ್ಯಾಪ್ತಿಗೆ ಬರುವಂತಹ ಒಂದು ಕಾಲೋನಿ. ಏಳ್ನೂರು ರೂಪಾಯಿ ಕೊಟ್ಟು ಟ್ಯಾಂಕರಿಂದ ನೀರು ಹಾಕ್ಸಿದ್ರು ಕೂಡ ಸಾಕಾಗ್ತಾ ಇಲ್ಲ. ಶುದ್ಧ ಕುಡಿಯೋ ನೀರಿನ ಘಟಕ ಕೂಡ ಅಲ್ಲಿಲ್ವಂತೆ. ಇದನ್ನು ಅವರೇ ಹೇಳ್ತಾ ಇದ್ದಾರೆ. ಕಾದ್ ನೋಡ್ತೀವಿ lakshmi hebbalkar ಅವರು ಇದನ್ನು ಯಾವ ರೀತಿ ತೆಗೆದುಕೊಳ್ತಾರೆ ಅಂತ. ಸಮಸ್ಯೆ ಸಮಸ್ಯೆಯಾಗಿ ಉಳಿಬಾರ್ದು ಮೇಡಮ್, ನೀವು ಮಾತು ಕೊಟ್ಟಿದ್ರಿ, ಆ ಭರವಸೆಯನ್ನು ಉಳಿಸ್ಕೊಳ್ಳಿ. ಚುನಾವಣೆ ಆದಮೇಲೆ ನೀವು ಮಾಡ್ತೀವಿ ಅಂತ ಹೇಳಿದ್ರಿ. ಮೂವತ್ತು ವರ್ಷದಿಂದ ಸಮಸ್ಯೆ ಅಂತೂ ಇದೆ. ಕುಡಿಯೋ ನೀರಿಗಾಗಿ ತಾತ್ಕಾಲಿಕವಾಗಿ, ಶಾಶ್ವತ ಸದ್ಯಕ್ಕಾಗದೇ ಇದ್ರೂ ಕೂಡ ತಾತ್ಕಾಲಿಕವಾಗಿ ಅವ್ರಿಗೆ ಒಂದು ವ್ಯವಸ್ಥೆಯನ್ನು ಮಾಡಿ ಆದಷ್ಟು ಬೇಗ ಎಲ್ಲರೂ ಹೊಟ್ಟೆ ತುಂಬ ಊಟ ಸಿಗದೇ ಇದ್ರೂ ಪರವಾಗಿಲ್ಲ, ಕುಡಿಯೋಕೆ ನೀರಾದರೂ ಸಿಗಲಿ ಅನ್ನುವಂಥ ಒಂದು ಆಶಯವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಮುಂದೆ ನೋಡೋಣ ಏನಾಗುತ್ತೆ ಅಂತ.